ಭಾಳಷ್ಟು ಹೆಮ್ಮೆನಿಂದ, ಯಾಕಂದ್ರೆ ನಾ ಯಾರು ಮಾತಾಡಿದ್ರು ಭೀ ಇದು ಒಂದು ಅಂತೀನಿ ರೀ, ನೂರು ಎಕರೆ ಜಮೀನು ಅದ ರೀ ನಿಮ್ಮಲ್ಲಿ, ಒಂದು ಹತ್ತು ಆಕಳು ಕಟ್ಲಕ್ಕೇನ್ರ ನಿಮ್ಮಲ್ಲಿ ಹಿಮ್ಮತ್ ಅದೇನ್ರಿ ಅಂತ ನಾ ಕೇಳ್ತೀನಿ.
ಹಾಂ ಹಾಂ ಹಾಂ.
ದೇವ್ರು ನಂಗೆ ಆಶೀರ್ವಾದ ಮಾಡ್ಯಾನ, ನಮ್ಗೆ ಆಕಳು ಮಾಡ್ಲತ್ತಿದೇವ್ರಿ. ಅದು ಭಾಳಷ್ಟು ಇಂಥ ಇಂಥ ತೃಪ್ತಿ ಎಲ್ಲಿ ಸಿಗ್ತದೆ ಹೇಳ್ರಿ ಅಂತ ನಾ ಅಂತೀರಿ ಯಾರಿಗೆ ಭೀ.
ಸಿಗಲ್ಲ. ಹೌದು ಹೌದು.
ಮಾಡ್ರಿ ನೀವು. ಬರೀ ಸೂಪರ್ ನೇಪೇರಿ ಹಾಕ್ದ, ಬರೀ ಕಳಕಿನೇ ಹಾಕ್ದ, ಬರೀ ತೊಗರಿ ಹೊಟ್ಟೆ ಹಾಕ್ದ, ಮೆಕ್ಕೆಜೋಳ ಹಾಕ್ದ ಅಂದ್ರೆ ಅನುಕೂಲ ಆಗಲ್ಲ ಅಂತೇಳಿ ನಮ್ಮ ತಿಳುವಳಿಕೆನಿಂದ ನಾವೇನು ಮಾಡ್ತೇವೆ, ದಿವಸ ಕಂಪಲ್ಸರಿ ಅಡ್ಡಾಡ್ಲಕ್ಕೆ ಬಿಡ್ತೇವೆ.
ಅಷ್ಟಕ್ಕೆ ಸೀಮಿತ ಆತ್. ಹಾಂ ಹಾಂ.
ಮೇಯ್ದು ಬರ್ತಾವೆ, ಏನ್ರ ಏನಾರ ತಿನ್ನೇ ತಿಂತೇವೆ.
ಹೌದು.
ಎರಡನೇದು ಏನದ್ರಿ, ಅವು ಅಡ್ಡಾಡಿ ಏನು ಬರ್ತಾವೆ ನೋಡ್ರಿ, ಅವಾಗ ಎಲ್ಲ ಎಕ್ಸರ್ಸೈಸ್ ಮಾಡಿದಂಗೆ ಆಗ್ತದೆ.
ಹಾಂ. ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಒಂದು ವಿಶೇಷವಾದ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಹಲವಾರು ಗೀರ್ ಹಸುಗಳಿರುವಂತ ಒಂದು ವಿಶೇಷ ಫಾರ್ಮ್ಗೆ ಬಂದಿದ್ದೀವಿ. ನಮ್ಮ ಜೊತೆ ರೈತರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಕುಬೇರ ಚನ್ನಪ್ಪ ಮಾಮಡಗಿ, ಇಟ್ಕ ಗ್ರಾಮದವರು ನಾವು.
ತಾಲೂಕು ಜಿಲ್ಲಾ ರೀ?
ತಾಲೂಕಾ ಕಲಬುರಗಿ, ಜಿಲ್ಲಾ ಕಲಬುರಗಿ, ಕರ್ನಾಟಕ ರಾಜ್ಯ.
ಹಾಂ ಹಾಂ. ಸರ್, ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ನಮ್ಮದು ನಲವತ್ತು ಎಕರೆ ಜಮೀನಿದೆ.
ನಲವತ್ತು ಎಕರೆದಾಗ ಏನೇನು ಬೆಳೆ ಬೆಳಿತೀರಿ ಸರ್?
ನಾವು ನಮ್ಮ ಆಕಳುಗಳಿಗೆ ಬೇಕಾದಂಥ ಮೆಕ್ಕೆಜೋಳ, ಸೂಪರ್ ನೇಪಿಯರ್, ದಶರಥ್ ಹುಲ್ಲು, ಕಳಕಿ ಕಡೆಯಿಂದ ಜೋಳ ಹಾಕ್ತೀವಿ ರೀ.
ಹಾಂ ರೀ ಸರ್.
ಇವೆಲ್ಲ ನಮ್ಮ ಆಕಳಿಗೋಸ್ಕರ ನಾವು ಮೇವು ಜಮಾ ಮಾಡ್ತಾ ಇರ್ತೀವಿ ರೀ.
ಅದಲ್ಲದೆ ಮತ್ತೇನೇನು ಬೆಳಿತೀರಿ ಸರ್?
ಈಗಂತೂ ನಾವು ಏನು ಬೆಳೀತಾ ಇಲ್ಲ ರೀ, ಆಕಳಿಗೋಸ್ಕರ ನಾವೆಲ್ಲ ಮೇವದು ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಈಗ ಈ ಹಾಂ ರೀ.
ಅದು ತೊಗರಿ ಅದು ಹಾಕ್ತೀವಿ ರೀ, ಅದು ನಾಮಿನಲ್ ಆಗಿ.
ಹಾಂ ಹಾಂ ರೀ.
ಇಲ್ಲಾಂದ್ರೆ ನಾವೆಲ್ಲ ಬಾಳೆ ಕಬ್ಬೆಲ್ಲ ಬೆಳಿತಿದ್ದೀವಿ ರೀ. ಇವಾಗ ಈಗ ಆಕಳು ಮಾಡಿಂದ ಜಾಸ್ತಿ ಮಾಡ್ತಾ ಇದ್ದೀವಿ.
ಈಗ ಆಕಳು ಮಾಡಿದಾಗಿಂದ ಇದಕ್ಕೆ ಜಾಸ್ತಿ ಒತ್ತು ಕೊಟ್ಟಿರಿ. ಹಾಂ
ಉಳ್ದಿಂದು ಜೋಳ, ತೊಗರಿ ಎಲ್ಲ ಬೆಳೆ ಬೆಳೆಸ್ತೀವಿ.
ಹಾಂ. ಸರ್, ನಮ್ಮ ಭಾಗ ಬಿಸಿಲು ಜಾಸ್ತಿ ರೀ, ನೀರಿಂದು ತೊಂದರೆ ಇರ್ತದ. ಹಂಗಾಗಿ ಈ ಹಾಲಿಗೂ ಜಾಸ್ತಿ ಮಹತ್ವ ಕೊಡೋದಿಲ್ಲ ಜನ, ಬರೀ ಡೈರಿ ಹಾಲನ್ನೇ ಯೂಸ್ ಮಾಡ್ತಿರ್ತಾರ. ನೀವು ಯಾವ ತರ ಇದು ಆಕಳು ಸಾಕ್ಬೇಕು ಅನಿಸ್ತು, ಯಾವ ತರ ಈ ಹೈನುಗಾರಿಕೆಗೆ ಬಂದ್ರಿ ಸರ್?
ನಾ ನೋಡ್ರಿ, ಈ ಆಕಳದು ಮಾಡಬೇಕಂತಂದು ಒಂದು ಉದ್ದೇಶ ಇಟ್ಕೊಂಡು, ಅದೇ ನಮ್ಮ ದೇಶಿ ತಳಿಯನ್ನು ಹಾಲಿನ ಪೌಷ್ಟಿಕಾಂಶವುಳ್ಳ ಹಾಲು ಸಿಗುತ್ತೆ.
ಹಾಂ ರೀ.
ನಮ್ಮ ದೇಶಿ ತಳಿ ಆಕಳದು ಹಾಲಿಂದೇನು ತುಪ್ಪ ಇದೆಯಲ್ರಿ, ಎಲ್ಲಿ ಹುಡುಕ್ತಾ ಹೋದ್ರೂ ಸಿಗ್ತಾ ಇಲ್ಲ.
ಹೌದ್ರಿ.
ಇದೆಲ್ಲ ಗಮನದಲ್ಲಿಟ್ಟುಕೊಂಡು ದೇಶಿ ಆಕಳದಲ್ಲಿ ಯಾವ ಆಕಳು ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ ಅಂಥೇಳಿ ನಾವೊಂದು ಎರಡು ವರ್ಷ ಅದ್ರ ಬಗ್ಗೆ ಭಾಳಷ್ಟು ಸ್ಟಡಿ ಮಾಡಿದ್ದೇನೆ ರೀ.
ಹಾಂ ರೀ.
ಆ ನನ್ನ ಆಕಳುಗಳಲ್ಲಿ ದೇಶಿ ತಳಿದಲ್ಲಿ ಅಭ್ಯಾಸ ಮಾಡ್ತಾ ಹೋದಂಗೆ ನಾನು ಅಭ್ಯಾಸ ಮಾಡಿದ್ದು ನಮ್ಮ ಲೋಕ ನಮ್ಮ ಸದ್ ನಮ್ಮ ಸ್ಥಳೀಯವಾಗಿ ಜವಾರಿ ಆಕಳು ಮತ್ತು ದೇವಣಿ ಖಿಲಾರಿ ಇವೆಲ್ಲ ನಮ್ಮ ಸ್ಥಳೀಯವಾಗಿ ಸಿಗುವಂಥ ಆಕಳು.
ಜವಾರಿ.
ಆದರೆ ಹಾಲಿಂದು ಒಂದು ಉದ್ದೇಶ, ಇನ್ನು ಎರಡನೇ ಉದ್ದೇಶ ಈ ಆಕಳುಗಳಿಗೆ ಗಂಡು ಹೋರಿಗಳು ಆಗ್ತಾವೆ ರೀ. ಅವನು ನಮಗೆ ಕೆಲಸಕ್ಕೆ ಬರಬೇಕಂದ್ರೆ ಎರಡೂ ನಮ್ಗೆ ಆಗಬೇಕು.
ಹ್ಮ್.
ಅದು ಯಾವ ಥರ ಆಕಳದಲ್ಲಿ ತಳಿಯಲ್ಲಿ ಉತ್ತಮವಾದಂಥ ಆಕಳು ಆಗ್ತದೆ ಅಂಥೇಳಿ ವಿಚಾರ ಮಾಡ್ತಾ ಹೋದಾಗ ಸಾಯಿವಾಲು, ಒಂಗೋಲು, ಕಾಂಕ್ರೇಜ, ರಾಟಿ, ಮತ್ತು ನಮ್ಮ ಗೀರ್ ನಾ ಏನು ಮಾಡಿದ್ನಲ್ರಿ ಈಗ ಗೀರ, ಇವು ದೇವಣಿ ಇವೆಲ್ಲ ಸ್ಟಡಿ ಮಾಡಿದಾಗ ಈ ನಮ್ಮ ಗೀರ್ ಆಕಳದಲ್ಲಿ ಹಾಲಿಂದ ಉತ್ಪನ್ನನೂ ಸರಿಯಾಗಿದೆ.
ಹ್ಮ್. ಹ್ಮ್.
ಈ ಗೀರ್ ಆಕಳು ಹೋರಿಗಳೇನದಲ್ರಿ ನಮ್ಮ ವ್ಯವಸಾಯಕ್ಕೆ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಶಕ್ತಿ ಉಳ್ಳವಾಗಿ ಕಂಡು ಬಂತು ರೀ.
ಉತ್ತಮ. ಹಾಂ ರೀ.
ನಾನು ಎಲ್ಲ ಕಡೆ ಅಡ್ಡಾಡಿದಾಗ ಈ ನಮ್ಮ ಗೀರ್ ಆಕಳದು ಹೋರಿಗಳು ಗಳೆ ನಡಿಲ್ಯಾಕ, ಎತ್ತಿನ ಬಂಡಿ ನಡಿಲ್ಯಾಕ ಎಲ್ಲ ಹೊಲಗಳಲ್ಲಿ ನಾನು ಸ್ವತಃ ಕಣ್ಣಿಲ್ಲಿ ನೋಡಿ ನಾನೇನು ಡಿಸೈಡ್ ಮಾಡಿದೆ, ಈ ಗೀರ್ ಆಕಳು ಮಾಡಿದ್ರೆ ನನಗೆ ಹಾಲಿನ ಉತ್ಪನ್ನ ಸಿಗುತ್ತೆ, ಮುಂದೆ ಗಂಡು ಹೋರಿಗಳನ್ನು ಕೆಲಸಕ್ಕೆ ಉಪಯೋಗ ಆಗುತ್ತೆ, ಇದರಲ್ಲಿ ನಮ್ಮದು ಯಾ ಇದರಲ್ಲಿ ನನಗೆ ಯಾವುದು ನುಕ್ಸಾನ್ ಆಗುವುದಿಲ್ಲ ಅಂಥೇಳಿ ಡಿಸೈಡ್ ಮಾಡಿ ಗೀರ್ ಆಕಳನ್ನು ಚಾಯ್ಸ್ ಮಾಡಿದೆ.
ಹ್ಞೂ ರೀ. ಆಗುತ್ತೆ. ಯಾರು ರೈತರು ಬೇಕಾದ್ರೂನು ತಗೊಂಡು ಹೋಗ್ತಾರೆ. ಎಷ್ಟು ಹಸುಲಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ನಾ ಸ್ಟಾರ್ಟಿಂಗ ಯಾವಾಗಲೂ ನೋಡ್ರಿ ತಂದಾಗೊಮ್ಮ ಒಂದು ಲಾರಿ ಟ್ರಕ್ ರೀ, ಒಂಬತ್ತು ಒಂದು ಗಂಡು ತಂದ್ರಿ, ಅದರ ನಂತರ ಒಂಬತ್ತು ಹತ್ತು ಈ ಥರ ಮಾಡಿ ನಾ ಆರು ಲೋಡ್ ತಂದ್ರಿ.
<coughs> ಹಾಂ ರೀ. ಹಾಂ ರೀ. ಹ್ಮ್.
ಆರು ಲೋಡ ಮೂರು ತಿಂಗಳದಾಗೆ ಮಾಡೀನಿ ರೀ.
ಹ್ಮ್ ಹ್ಮ್. ಈಗ ಎಷ್ಟು ಇದಾವೆ ಸರ್ ಟೋಟಲ್ ಆಗಿ?
ಈಗೆಲ್ಲ ಸಣ್ಣ ದೊಡ್ಡ ಹೋರಿಗಳೆಲ್ಲ ಸೇರಿ ಎರಡು ನೂರು ಸಂಖ್ಯೆ ಆಗಿದೆ ರೀ, ಸಂಖ್ಯೆ ಆಗಿದೆ.
ಎರಡು ನೂರು ಸಂಖ್ಯೆ ಆಗಿದೆ. ಹಾಂ ರೀ.
ನಾ ದಿವಸ ಏನು ರೀ ಕಂಪಲ್ಸರಿ ಹಸಿಮೇವು ಜೊತೆಯಲ್ಲಿ ಒಣಗಿದ್ದ ಮೇವನ್ನು ಬೇಕು ರೀ, ಬರೀ ಹಸಿಮೇವು ಅಂತ ನಡೆಯಲ್ಲ.
ಹಾಂ ರೀ. ಹಾಂ.
ನಾವು ನೋಡ್ರಿ ಒಂದು ಸಮಯ ಅಂದರೆ ಬೆಳಗ್ಗೆ ಹೊತ್ತು ಎಲ್ಲ ದನಗಳನ್ನು ಮೇಯ್ಸ್ಲಾಕ ಬಿಡ್ತೀವಿ ರೀ.
ಹ್ಞೂ ರೀ.
ಮೇಯ್ಸ್ಲಾಕ ಬಿಟ್ಟು ಯಾ ಒಂದು ಗಂಟೆಯ ಸುಮಾರು ಮತ್ತೆ ಹೊಲಕ್ಕೆ ವಾಪಸ್ ತರ್ತೀವಿ ರೀ.
ವಾಪಸ್ ಬರ್ತಾರೆ.
ವಾಪಸ್ ತಂದ ನಂತರ ಹಾಲು ಕುಡವನ್ನು ಇಲ್ಲೇ ಮತ್ತೆ ಕಟ್ಟಿಬಿಡ್ತೀವಿ ರೀ.
ಹ್ಮ್.
ಕಟ್ಟಿ ಅವಕ್ಕೆ ನಾವು ಚಾಪ್ ಕಟ್ಟರದಲ್ಲಿ ಹಸಿಮೇವನ್ನು ಏನು ರೀ ಸಣ್ಣ ಚೂರು ಚೂರಾಗಿ ಮಾಡಿಕೊಂಡು ಹಸಿಮೇವನ್ನು ಹಾಕ್ತೀವಿ ರೀ.
ಮೇವು ಕಟ್
ನಾವು ಮತ್ತೆ ಗಬ್ಬ ಇದ್ದಿದ್ವು ಸಣ್ಣ ಕರುಗಳು, ಮಣ್ಕಗಳು, ಹೋರಿಗಳು ಮತ್ತೇನು ಮಾಡ್ತೀವಿ ಪುನಃ ಮೂರು ಗಂಟೆ ಹಿಡಿದು ಮೇಲಕ್ಕೆ ಬಿಡ್ತೀವಿ, ಮತ್ತೆ ಬಿಡ್ತೀವಿ ರೀ.
ಮಧ್ಯಾಹ್ನದಿಂದ ಮತ್ತೆ ಮೇಲಕ್ಕೆ ಬರ್ತೀರಿ. ಹ್ಮ್ ಹ್ಮ್.
ಇದೇ ಥರವನ್ನು ನಾವು ಮಾಡ್ಕೊತಾ ಬರ್ತಾ ಇದ್ದೀವಿ ರೀ.
ಆ ಥರ ಮಾಡೋದ್ರಿಂದ ಮೇವಿನ ನಿರ್ವಹಣೆನೂ ಆಗ್ತದ್ರಿ. ಅವಕ್ಕೆ ಓಡಾಡಿ ಅವಕ್ಕೂನು ಅನುಕೂಲ ಆಗ್ತದ್ರಿ. ಈ ಕಟ್ಟಿ ಬರೀ ಮೇಯ್ಸೋದ್ರಿಂದನೂ ಒಕ್ಕಲಾಗೋದಿಲ್ರಿ ದನಗಳು.
ಈಗ ಇರ್ದಾಗ ಇಂಪಾರ್ಟೆಂಟ್ ಏನಿದೆ ರೀ, ನಮ್ಮ ಸ್ವದೇಶಿ ತಳಿ ಏನಿದೆಯಲ್ಲ ಅವು ಕಂಪಲ್ಸರಿ ದಿವಸ ಅಡ್ಡಾಡ್ಲಕ್ಕ ಮೇಯ್ಲಕ್ಕ ಬಿಟ್ರೆ ನಮ್ಮ ಅಡೆದ ಅಂದ್ರೆ ಜಮೀನದಲ್ಲಿ ನೂರ ಎಂಟು ಎಲೆಗಳನ್ನು ತಿಂತದೆ.
ಹೌದ್ರಿ.
ನೂರ ಎಂಟು ಎಲೆಗಳದಾಗ ಏನು ರೀ ಒಂದೊಂದೊಂದೊಂದು ಔಷಧಿ ಉತ್ವ ಉಳ್ಳವುದು, ಖನಿಜ ಲಕ್ಷಣಗಳು ಅವೆಲ್ಲ ಒಂದು ಸಿಗ್ತಾವೆ ರೀ.
ಔಷಧಿ ಸತ್ವ ಇರ್ತದೆ. ಹ್ಞೂ ರೀ.
ಎರಡನೇದು ಬೇರೆ ಬೇರೆ ಹುಲ್ಲಿನ ಸಿಗ್ತವೆ.
ಹ್ಞೂ ರೀ.
ಇದು ನಾವು ಕಟ್ಟಿ ಹಾಕಿ ಮೇಯಿಸ್ಬೇಕಂದ್ರೆ ಸಿಗೋದಿಲ್ಲ ರೀ.
ಅವೆಲ್ಲ ಕೊಡಕ್ ಆಗಲ್ರಿ.
ಅದ್ರಗೋಸ್ಕರ ನಾವು ಅಡಿ ಮೇಲೆ ಬಿಟ್ಟೆವು ಅಂದ್ರೆ ಯಾವ್ದು ತಪ್ಪಲು ತಿಂದು ಬರಲ್ರಿ.
ಹಾಂ ರೀ.
ಅದು ಭಾಳಷ್ಟು ಆರೋಗ್ಯಕವಾರಿ ಇರ್ಲಕ್ಕ ಭಾಳಷ್ಟು ಸಹಾಯ ಆಗ್ತದಂತ ನಮ್ಗೆ ತಿಳಿದು ಬಂತು ರೀ.
ಹಾಂ ಹಾಂ.
ಅದಕ್ಕೆ ಕಂಪಲ್ಸರಿ ನಾವು ಏನು ಮಾಡ್ತೀವಿ ರೀ, ಮೇಯ್ಲಕ್ಕೆ ಬಿಡೇ ಬಿಡ್ತೀವಿ ರೀ.
ಹಾಂ.
ನಾಲ್ಕು ಗಂಟೆ ಮೇಯ್ಕೊತ ಹೋಗ್ತಾವೆ ರೀ, ಹೊಲಗೊಳದಾಗ ಮೇಯ್ತಾವೆ ರೀ.
ಹಾಂ.
ಈಗೆಲ್ಲ ಡಿಸೆಂಬರ್ ಆಯ್ತಂದ್ರೆ ತೊಗರಿ ಹೊಲ ಖಾಲಿ ಆಯ್ತವೆ ರೀ, ಹತ್ತಿ ಹೊಲ ಖಾಲಿ ಆಗ್ತವೆ, ಜೋಳದ ಹೊಲ ಖಾಲಿ ಆಗ್ತದೆ, ಕಡ್ಲಿ ಹೊಲ ಖಾಲಿ ಆಗ್ತದೆ.
ಹಾಂ ರೀ.
ಎಲ್ಲ ಕಡೆ ಏನರ ಏನರ ಚೂರು ಚೂರು ಬೇರೆ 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 ಬೇರೆನೇ ಸಿಗ್ತಾ ಇರ್ತದೆ ರೀ.
ಮೇವು ಸಿಗುತ್ತೆ.
ಅವಕ್ಕೆ ಹೆಂಗಾಗ್ತದೆ ರೀ, ಟೇಸ್ಟ್ನು ಚೇಂಜ್ ಆಗ್ತದೆ ರೀ. ಬೇರೆ ಬೇರೆ ವಸ್ ತಿನ್ನೋದ್ರಿಂದ ಅವಕ್ಕೆ ಶಕ್ತಿಗೆ ಏನಾಗ್ತದೆ ರೀ, ಅನುಕೂಲ ಆಗ್ತದೆ.
ಹೌದು.
ನೀವು ಬರೀ ಸೂಪರ್ ನೇಪೇರಿ ಹಾಕ್ದ, ಬರೀ ಕಳಕಿನೇ ಹಾಕ್ದ, ಬರೀ ತೊಗರಿ ಹೊಟ್ಟೆ ಹಾಕ್ದ, ಮೆಕ್ಕೆಜೋಳ ಹಾಕ್ದ ಅಂದ್ರೆ ರೀ ಅನುಕೂಲ ಆಗಲ್ಲ ಅಂತೇಳಿ ನಮ್ಮ ತಿಳುವಳಿಕೆನಿಂದ ನಾವೇನು ಮಾಡ್ತೇವೆ, ದಿವಸ ಕಂಪಲ್ಸರಿ ಅಡ್ಡಾಡ್ಲಾಕ ಬಿಡ್ತೇವೆ ರೀ.
ಅಷ್ಟಕ್ಕೆ ಸೀಮಿತ ಆತ್. ಹಾಂ ಹಾಂ.
ಮೇಯ್ದು ಬರ್ತಾವೆ, ಏನರ ಏನಾರ ತಿನ್ನೇ ತಿಂತಾವೆ.
ಹೌದು.
ಎರಡನೇದು ಏನದ ರೀ, ಅವು ಅಡ್ಡಾಡಿ ಏನು ಬರ್ತಾವೆ ನೋಡ್ರಿ, ಅವಾಗ ಎಲ್ಲ ಎಕ್ಸರ್ಸೈಸ್ ಮಾಡಿದಂಗೆ ಆಗ್ತದೆ.
ಹಾಂ ರೀ.
ನಮ್ಮ ಮನುಷ್ಯರ ಬಾಡಿಗೆ ಯಾವ ಥರ ಎಕ್ಸರ್ಸೈಸ್ ಬೇಕು ಆ ಥರ ಅವಕ್ಕೆ ಭೀ ಅವು ಸ್ವತಃ ಅಡ್ಯಾಡಿ ಬಂದಿವಲ್ರಿ, ಅವಕ್ಕೆ ದಣುವಂಬುದು ಆಗಂಗಿಲ್ಲ ರೀ.
ಹ್ಞೂ.
ಇಲ್ಲ ಅಂದ್ರೆ ಸ್ಟ್ರೆಸ್ ಲೆವೆಲ್ ಬೆಳೀತದೆ ರೀ. ಅದನ್ನು ನಾವು ನೋಡಿದೇವೆ ರೀ. ಕಟ್ಟಿ ಹಾಕಿನ ಜಾಗದಾಗ ಕಟ್ಟೋದ್ರಿಂದ ಸ್ಟ್ರೆಸ್ ಲೆವೆಲ್ ಬೆಳೀತದೆ. ಸ್ಟ್ರೆಸ್ ಲೆವೆಲ್ ಬೆಳೆದ್ರಿಂದ ನಮ್ಮ ಜನರಿಗೆ ಹೆಂಗೆ ಆರೋ ಆರೋಗ್ಯವಂತವಾಗಿರ್ಬೇಕಂದ್ರೆ ಸ್ಟ್ರೆಸ್ ಆಗಬಾರ್ದು.
ವ್ಯಾಯಾಮ ಮಾಡ್ಬೇಕು.
ಸ್ಟ್ರೆಸ್ ಆಗಬಾರ್ದು ಅಂದ್ರೆ ಏನು ಮಾಡಬೇಕು, ವಾಕಿಂಗ್ ಮಾಡಬೇಕು, ವ್ಯಾಯಾಮ ಮಾಡಬೇಕು.
ಹಾಂ.
ಅವಾಗ ಏನಾಗ್ತದೆ ರೀ, ಸ್ಟ್ರೆಸ್ ಡಿಪ್ರೆಸ್ ಕಮ್ಮಿ ಆಗ್ತದೆ, ಇಲ್ಲಾಂದ್ರೆ ಕಡಿಮೆ ಆಗಲ್ಲ. ಅದೇ ಪ್ರಕಾರ ಈ ಆಕಳುಗಳನ್ನು ಕಟ್ಟಾಕಿನ ಜಾಗದಾಗ ಕಟ್ಟಾಕಿದ್ರೆ ಸ್ಟ್ರೆಸ್ ಲೆವೆಲ್ ಬೆಳೆದ್ರೆ ಯಾವುದೇ ಆಗಲಿ ಏನಾದರೂ ಅವಕ್ಕೆ ಅನಾರೋಗ್ಯ ಬಂದಾಗ ನಮ್ಗೆ ಹೆಂಗೆ ಇಮ್ಯುನಿಟಿ ಪವರ್ ಅಂತೀವಲ್ಲ, ಆ ತಡ್ಕೊಂಬಂಥ ಶಕ್ತಿ ಯಾವುದು ಕಟ್ಟಿ ಮೇಯಿಸಿದ ತನಕ ಇರೋದಿಲ್ಲ ರೀ.
ಅವಕ್ಕೆ
ಈಗ ನಂಬಲ್ಲಿ ನಮ್ಗೆ ಅದು ಹೆಂಗೆ ಗೊತ್ತಾಯ್ತಂದ್ರೆ, ಈಗ ಕಾಲುಬಾಯಿ ರೋಗ ಅಂತ ಬರ್ತದೆ, ಬರೇ ಬರ್ತದೆ ಸಹಜ.
ಹಾಂ.
ಅದಕ್ಕೆ ಬಿಟ್ಟು ಅದು ಇನ್ನೊಂದು ಗುಳ್ಳಿ ಗುಳ್ಳಿ ಆಗೋದು ಒಂದು ಬಂದಿತ್ತು, ಫೇಮಸ್ ಐತ್ರಿ ಎಲ್ಲ.
ಚರ್ಮಗಂಟು ರೋಗ. ಹೌದು.
ಈಗ ನಂಬಲ್ಲಿ ನೋಡ್ರಿ, ಯಾವುದೋ ಒಂದು ಎರಡು ಆಕಳಿಗೆ ಬಂತು ರೀ, ಅದು ಹೆಂಗೆ ಬಂತು ಹಂಗೆ ಹೋಯ್ತು ರೀ, ಉಸ್ಸುಕ್ ಸುತ್ಕೊಂಡಿಲ್ಲ ರೀ.
ಹ್ಮ್.
ಯಾಕಂದ್ರೆ ಆಕಳುಗಳಲ್ಲಿ ಇಮ್ಯುನಿಟಿ ಪವರ್ ಅದ ಅಂಥೇಳಿ ಅವಕ್ಕೆಲ್ಲಕ್ಕೆ ಹತ್ಕೊಂಡಿಲ್ಲ ರೀ, ಇಲ್ಲಾಂದ್ರೆ ಹತ್ಕೋತಿತ್ತು.
ಹೌದು.
ಈ ಕಾಲು ಬಾಯಿ ರೋಗ ಹರ್ ವರ್ಷ ಬರ್ತದೆ ರೀ, ಪ್ರತಿ ವರ್ಷ ಕಾಲು ಬಾಯಿ ರೋಗ ಬರ್ತದೆ ರೀ. ಒಂದು ಎರಡು ಮೂರಕ್ಕೆ ಹಿಂಗೆ ಬಂದದಪ್ಪ ಅಂಬಡ್ಗೆ ನಾವೇನು ಮಾಡ್ತೇವೆ, ಅವಕ್ಕೆ ಬೇರ್ಪಡಿಸಿ ಗೊತ್ತು ಹಿಡಿದು ಅವಕ್ಕೆ ಬೇರೆ ಪಡಿಸಿ ಇದು ಮಾಡ್ತೀವಿ. ಆದ್ರೂ ಆ ಬೇರ್ಪಡಿಸೋಷ್ಟು ಸಮಯದಲ್ಲೇ ಎಲ್ಲವಕ್ಕ ಇಷ್ಟು ಹೆಚ್ಚಕಮ್ಮ ಹತ್ಕೊಂಡಿರ್ತದೆ ರೀ. ಆದ್ರೆ ಅದು ಹೆಂಗೆ ಹತ್ಕೊಂಡಿರ್ತದೆ ಹಂಗೆ ಅವ್ರ ಇಮ್ಯುನಿಟಿ ಪವರ್ ಹಂಗೆ ಓಡೋಗ್ಬಿಡ್ತದೆ ರೀ.
ಹೋಗ್ಬಿಡ್ತು.
ಇದು ನಾ ಕಣ್ಣಾರ ನಮ್ದು ನೋಡ್ಕೋತ ಬಂದಿಂದು ಏನ್ರಿ ವ್ಯವಸ್ಥಿತದಾಗ ಅದು ನಮ್ಗೆ ಏನಾಗ್ಯದ ರೀ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ನಿಂದ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ.
ಹ್ಮ್. ಸರ್, ವಿಶೇಷವಾಗಿ ಗೀರ್ ಆಕಳ ಬಗ್ಗೆ ಭಾಳ ಆಸಕ್ತಿ ಹೊಂದಿ ಸುಮಾರು ಜನ ಒಂದ್ ಟೈಮಲ್ಲಿ ನಮ್ಮ ಭಾಗದಲ್ಲಿ ಪ್ರತಿಯೊಬ್ರು ಗೀರ್ ಗೀರ್ ಅಂತಿದ್ರಿ. ಆ ಕೆಲವು ಜನ ತಂದು ಮಾಡಿದ್ರು, ಆ ಕೆಲವು ಜನ ಅರ್ಧಕ್ಕೆ ಬಿಟ್ರು, ಕೆಲವು ಜನ ನಡ್ಸ್ಕೊಂಡು ಹೋಗಕ್ಕಾಗಿಲ್ಲ, ನಮ್ಮ ವಾತಾವರಣಕ್ಕೆ ಸೆಟ್ ಆಗೋದಿಲ್ಲ, ಅವು ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಇರೋವು ಇಲ್ಲಿ ಹೆಂಗ್ ಸೆಟ್ ಆಗ್ತಾವ ಹಂಗ ಹಿಂಗ ಅಂತ ಕೆಲವ್ರು ಹೇಳ್ತಿರ್ತಾರ. ನೀವು ನೋಡಿದ್ರೆ ಇಷ್ಟು ಪ್ರಮಾಣದಲ್ಲಿ ಗೀರ್ ಹಸುನ ಮಾಡಿದಿರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೋಡ್ರಿ ಸರ, ಎಂಟು ವರ್ಷ ಮುಗಿದು ಒಂಬತ್ತು ವರ್ಷನೇ ನಡೆದ್ರಿ.
ಹಾಂ ಸರ್.
ನಾನು ಮಾಡಿದ ಹಿಡಿದು ಇಲ್ಲಿವರೆಗೆ ನೋಡಿದ್ರೆ ಬೆಳ್ಕೊತಾನೆ ಬಂದವ್ರಿ.
ಹಾಂ ಸರ್.
ಇದು ಬೆಳ್ಕೊತ ಬರ್ಲಕ್ಕ ನೋಡ್ರಿ, ನಾವು ಮಾಡೋ ಕೆಲಸದಲ್ಲಿ ಮೊದಲನೇದಾಗಿ ಪರಿಪೂರ್ಣತೆಯನ್ನು ನಾಲೆಜ್ ಅಂದ್ರೆ ಜ್ಞಾನ ಫಸ್ಟ್ ಪಡ್ಕೋಬೇಕು ರೀ. ಅವಾಗ ನಿಮ್ಗೆ ಏನಾಗ್ತದ, ಸಾಕಣೆ ಮಾಡ್ಲಕ್ಕ ಅನುಕೂಲ ಆಗ್ತದೆ.
ಅನುಕೂಲ.
ಈಗ ನಾನು ನಿಮ್ಗೆ ಫಸ್ಟೇ ಹೇಳ್ದೆ, ಎರಡು ವರ್ಷ ನಾ ಇದನ್ನು ಶ್ರಮಪಟ್ಟು ಅದ್ರ ಬಗ್ಗೆ ಅಭ್ಯಾಸ ಮಾಡಿದ್ದೀನಿ ರೀ.
ಸ್ಟಡಿ ಮಾಡಿ
ಅದಕ್ಕೆ ನನಗೇನದ ರೀ, ಆ ಅಭ್ಯಾಸ ನನಗೇನಾಗ್ಯದಲ್ಲ ರೀ, ಹೆಂಗೆ ನಿರ್ವಹಣೆ ಮಾಡ್ಬೇಕಂತ ನಂಗೆ ಸಹಾಯ ಆಯ್ತು ರೀ. ಅದ್ರ ಪ್ರಕಾರ ನಾ ಮಾಡ್ಕೋತಾ ಬರ್ತಾ ಇದ್ದೀನಿ. ಈಗ ಅದು ನೀವು ಅಭ್ಯಾಸ ಮಾಡಲಿಲ್ಲ, ಅದ್ರ ಬಗ್ಗೆ ತಿಳ್ಕೊಲಿಲ್ಲ, ಗೊತ್ತುಪಡಿಸ್ಕೊಲಿಲ್ಲ ಅಂದ್ರೆ ನಿಮ್ಗೆ ಏನಾಗ್ತದೆ ರೀ, ವರ್ಷ ಎರಡು ವರ್ಷ ನಾಲ್ಕು ವರ್ಷ ಮಾಡ್ತೀರ ಅನ್ನೋ ಕರೆಕ್ಟ್ ಅದ. ನಿಮ್ಗೆ ಏನಾಗ್ತದೆ, ಅದು ಹಿಂಗಾಯ್ತು ಅದು ಹಂಗಾಯ್ತು ಅಂಥೇಳಿ ನಿಮ್ಗೆ ಅದು ತಿಳಿಲಾರ್ದಕ್ಕೆ ನೀವು ಬಂದ್ ಮಾಡ್ಕೊಂಡ್ರೇ ಹೊರತು ಅದು ತಿಳಿದು ಬಂದ್ ಮಾಡ್ಕೊಂಡಿಲ್ಲ ಅಂತ ನನಗೊಂದು ವಿಚಾರ ಹೇಳ್ತೀನಿ.
ಹಾಂ ಹಾಂ ಸುಮಾರು ದಿನಗಳಿಂದ ಗೀರ್ನ ಸಾಕ್ತಾ ಬಂದಿದ್ರಿ. ವಿಶೇಷವಾಗಿ ಈ ಗೀರ್ ಹಸುಗಳಿಗೆ ಏನ್ ಮೇಂಟೆನೆನ್ಸ್ ಮಾಡ್ಬೇಕು, ಯಾವ ತರ ಸಮಸ್ಯೆಗಳು ಬರ್ತವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನೋಡ್ರಿ, ನಾನು ಗೀರ್ ಹಸುವನ್ನು ಕಟ್ಟಿದ್ನಿಂದ ಇಲ್ಲಿವರೆಗೆ ನನಗೆ ಸಮಸ್ಯೆ ಕಂಡಿದ್ದು ಕೆಚ್ಚಲು ಬಾವು.
ಹಾಂ ಸರ್.
ಸ್ವಲ್ಪ ಹಾಲು ಹೆಚ್ಚಿರ್ತವೆ ರೀ, ಸ್ವಲ್ಪ ಏನರ ಅದಕ್ಕೆ ಸಮಸ್ಯೆ ಆದಾಗ ಕೆಚ್ಚಲು ಬಾವು ಬರ್ತದೆ ರೀ. ಆ ಕೆಚ್ಚಲು ಬಾವು ಬಂದಿಂದ ಸ್ವಲ್ಪ ಅಷ್ಟೇ ಕಂಡು ಬರ್ತದೆ ರೀ.
ಹ್ಮ್ ಹ್ಮ್
ಉಳ್ದಿಂದು ಇರ್ದಾಗ ನಮಗಂತೂ ಬೇರೆ ಏನು ಗೀರ್ ಹಾಕೋದಾಗ ಬೇರೆ ಡಿಸೀಸ್ ಅಂತೂ ನಮ್ಗೆ ಅನ್ಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಚ್ಚಲು ಬಾವದೊಂದು ಸಮಸ್ಯೆ ಬರ್ತದೆ. ಕೆಚ್ಚಲು ಬಾವಿಗೆ ಎಲ್ಲ ಔಷಧಿಗಳು ಹಚ್ಕೊಂಡ್ರೆ ಕಮ್ಮಿ ಆಗ್ತಾವೆ ರೀ.
ಅದನ್ನ ಬಿಟ್ರೆ ಮತ್ತೇನು?
ಅದಕ್ಕೆ ಬಿಟ್ಟು ನಮಗಂತೂ ಯಾವುದು ರೋಗ ಕಂಡು ಬಂದಿಲ್ಲ ರೀ.
ಹ್ಮ್ ಸರ್, ಹೋರಿಗಳು ಎಷ್ಟಿದಾವ್ ಸರ್ ನಿಮ್ಮ ಹತ್ರ?
ಈಗ ಹೋರಿಗಳು ನಿಮ್ಮ ಎದುರು ಯಾವ ನೋಡ್ರಿ. ಈಗ ನಮ್ದು ಹೋರಿಗೆ ಇದು ನಾವು ಒಕ್ಕಲ್ತನಕ್ಕೆ ಮೇವು ತರ್ಲಕ್ಕ ಅದು ಇದೇ ಬಳಸ್ತಾ ಇದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತಿನ್ನ ರೆಡಿ ಆಗಿದ್ವೆಲ್ಲ ಏನು ಮಾಡ್ತೇವೆ ರೀ, ಕೆಲಸ ಕಲಿಸ್ತೇವೆ ರೀ.
ಎಲ್ಲ ಹೂಡಿರಿ?
ಹಾಂ, ಓಡೋದು ಕೆಲಸ ಮಾಡೋದು ಏನು ರೀ, ಯಾರು ತೊಗೊಂಬರಿ ಕೊಡ್ತಾ ಇರ್ತೇವೆ ರೀ.
ಹ್ಮ್
ಇದೇ ಈ ಟೈಪ್ ಬ್ಯಾಚ್ ಮಾಡ್ತೇವೆ ರೀ.
ಹ್ಮ್ ಹ್ಮ್ ಹಾಂ ಸರ್.
ಎರಡು ಸೇಮ್ ಅವ ನೋಡ್ರಿ.
ಹೌದು ಹೌದು.
ಈಗ ಅವು ಕೆಲಸ ಕಲಿತೇವೆ ರೀ, ಯಾರು ಒಯ್ದು ಬಿಡ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಆಲ್ರೆಡಿ ನಾವು ಈಗ ಏಳೆಂಟು ಮಾರಿದೇವೆ ರೀ.
ಹ್ಞೂ ರೀ.
ಕೆಲಸ ನಡೆದವ್ರಿ ನಡೆದ ಕಡೆ. ಈಗ ನಿಮ್ಮ ಎದುರಿಗೆ ನಾವು ಮೇವೆಲ್ಲ ಇದು ಈ ಹೋರಿ ಎರಡು ಎತ್ತುಗಳಿಂದ ತರ್ತೇವೆ.
ಹ್ಮ್ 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 ಹ್ಮ್
ಹಂಗೆ ಹೋಗಿ ಕೆಲಸ ಕಲ್ಸೋದು ಮಾರೋದು ಮಾಡ್ತೇವೆ ರೀ. ಐವತ್ತು ಅರವತ್ತು ಸಾವಿರ ನಲ್ವತ್ತು ಸಾವಿರ ಒಂದೊಂದು ಹೋರಿ ಕೊಡ್ತೇವೆ ರೀ.
ಈಗ ನಮ್ಮ ಹತ್ರ ಜಾಸ್ತಿ ಅಂದ್ರ ಜವಾರಿ ಅವ್ರಿ, ಆ ಕಿಲಾರಿ ಅವ್ರಿ, ಮತ್ತೆ ದೇವಣಿ ಅವ್ರಿ.
ಇದನ್ನು ಜವಾರಿನೇ ರೀ ಎಲ್ಲ ಅವೆಲ್ಲ.
ಆ ಅದ್ರ ಕೆಲ್ಸಕ್ಕೂ ಇದ್ರ ಕೆಲ್ಸಕ್ಕೂ ಹೆಂಗ ಅನ್ಸ್ತದೆ?
ಈಗ ನೋಡ್ರಿ, ನಂಬಲ್ಲಂತೂ ಈಗ ಇದು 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 ನಮ್ಮದು ಏನಂತಾರೆ ದೇವಣಿ ಟೈಪ್ ಇದ್ದಿಂದ ರೀ.
ಹಾಂ ರೀ.
ಈಗ ಅದ್ರ ಜೊತೆಯಲ್ಲಿ ನಮ್ಮ ಹೋರಿನೇ ನಾವು ಕೆಲಸ ಕಲಿಸಿ ಇದ್ರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಇದು ಇದು ದೇವಣಿದ ಮಿಕ್ಸ್ ಅದ ರೀ, ಆದ್ರೆ ಅದಕ್ಕೆ ಬಲವಾನ್ ಇದು ಅದ ರೀ.
ಹ್ಮ್
ಈಗ ನಾವು ಎಲ್ಲ ಮೇವು ತರ್ಲಕ್ಕೆ ಏಟೆ ಮೇವು ಹಾಕ್ತೇವೆ ರೀ, ಕೆಲಸ ಕಚ್ಚಿದಾಗ ಇದೇ ಮುಂದೆ ಹೋಗ್ತದೆ ರೀ.
ಹ್ಮ್
ಅದಕ್ಕೆ ಶಕ್ತಿ ಇದ್ರ ಮೇಲೆ ಹೆಚ್ಚೇ ಅದ ರೀ.
ನಿಜ ಹೇಳ್ಬೇಕಂದ್ರಿ, ನಾನು ಎಲ್ಲಿ ತನ ನೋಡಿದ್ರುನು ಆಕಳುಗಳೇ ನೋಡೀನ್ರಿ. ಆಯ್ತು, ಗೀರು ಹೋರಿಗಳಿದ್ರುನು ಬೀಜಕ್ಕಷ್ಟೇ ಇಟ್ಕೊಂಡಾರ್ರಿ. ಈ ತರ ಗಳ್ಯಾ ಗಾಡಿಗಂತ್ರ ಎಲ್ಲಿ ನೋಡಿದ್ದಿಲ್ರಿ, ನಿಂಬಲ್ಲೇ ಫಸ್ಟ್ ನೋಡ್ತಾ ಇದೀನ್ರಿ.
ಅದಕ್ಕೆ ನಿಮ್ಮ ಎದುರೇ ಅವ ನೋಡ್ರಿ, ನಿಮ್ಮ ಎದುರೇ ಅವ ನೋಡ್ರಿ. ನಾ ಫಸ್ಟೇ ಸ್ಟಡಿ ಮಾಡೀನಿ ರೀ, ನೋಡೀನಿ ರೀ ಬೇರೆ ಕಡೆ ಗಳೆ ನಡೆಯೋದು, ಎತ್ ಎತ್ತಿನ ಗಾಡಿ ನಡೆಯೋದು, ಕಬ್ಬಿನ ಬಂಡಿ ನಡೆಯೋದು.
ಹಾ ರೀ ಸರ್. ಹಾ ಹಾ
ಆ ಇದರಿಂದ ನಮ್ಮಲ್ಲಿ ಭೀ ನಡೀತದ, ಮಾಡಿದ್ರೆ ಆಯ್ತದ. ನಾವು ಒಕ್ಕಲಿಗರಿದ್ವಿ, ಆಶೀರ್ವಾದ ಇರ್ತದ.
ಹ್ಮ್
ಇಲ್ಲ ಅಂದ್ರೆ ಸುಮ್ಮನೆ ಯಾವುದೋ ಮಾಡ್ಲಕ್ಕೆ ಹೋದ ಏನೋ ಆಗ್ತದ ಅಂಥೇಳಿ ಮಾಡಿಲ್ರಿ.
ಹೌದು ರೀ.
ಕಿಲಾರಿ ಭೀ ಚೆನ್ನಾಗಿದೆ, ಇಲ್ಲ ಅಂತಿಲ್ರಿ.
ಹ್ಮ್.
ಆದ್ರೆ ಕಿಲಾರಿ ಹಾಲಿನ ಉತ್ಪಾದನೆ ಕಮ್ಮಿ ಅದ ರೀ.
ಹೌದು ಸರ್.
ಈಗ ನಮ್ಗೆ ಹಾಲು ಬೇಕು, ಆ ಹೋರಿಗಳ ಕೆಲ್ಸಕ್ಕೂ ನಡಿಬೇಕಂದ್ರೆ ನನಗೆ ಈ ದೇಶಿ ಆಕಳುಗಳದಾಗ ಗೀರ್ ಆಕಳು ಹಿಡಿಸ್ತ್ರಿ.
ಕೆಲ್ಸನೂ ನಡಿಬೇಕು. ಸೂಟೇಬಲ್ ಆಗಿ. ಹ್ಮ್.
ಯಾಕಂದ್ರೆ ಇದು ಎರಡಕ್ಕೂ ಯೋಗ್ಯತೆ ಐತ್ರಿ.
ಹೌದು ಸರ್.
ನಮ್ಮ ದೇವಣಿ ಭೀ ಅವ ರೀ, ಸ್ವಲ್ಪ ಹಾಲಿನ ಉತ್ಪಾದನೆ ಕಮ್ಮಿ ಅದ ರೀ.
ಹ್ಮ್.
ಎರಡನೇದು ಹೋರಿಗಳ ನಿರ್ವಹಣೆ ಮಾಡೋದು ಸುಲಭ ಇಲ್ರಿ.
ಹೌದು ಸರ್.
ಈ ನಮ್ಮ ಗೀರ್ ಆಕಳದಾಗ ಭಾಳ ಸಂಭಾಯ್ತು ರೀ ಹೋರಿಗಳು.
ಹೌದು ಸರ್.
ನೀವು ನೋಡ್ರಿ ಏನು ಇಷ್ಟು ಸಂಭಾಯ್ತು ರೀ. ಈ ಥರ ಸಂಭಾಯ್ತು ನಮ್ಗೆ ನಮ್ಮ ದೇವಣಿ ಆಕಳದಾಗ ದೇವಣಿ ಹೋರಿಗಳು ರೀ ಅವು ಭಾಳ ಸ್ವಲ್ಪ ಏನಂತಾರೆ ಹಿಂಗೆ ಹೊಡೆಯೋದು ಇಂಥವೆಲ್ಲ ಇರ್ತಾವ್ರಿ.
ಬ್ಯಾರೆ ಜಾತ್ಯಾಗ ಸಿಗಲ್ರಿ. ಹ್ಞೂ ರೀ. ಹ್ಮ್.
ಈ ನಮ್ಮ ಗೀರ್ ಆಕಳು ಹೋರಿಗಳದಾಗ ನೈಂಟಿ ನೈನ್ ಪರ್ಸೆಂಟ್ ಹೊಡೆವಿಲ್ರಿ.
ಹ್ಞೂ ರೀ. ಹ್ಮ್ ಹ್ಮ್.
ಈ ಉದ್ದೇಶಕ್ಕೆ ಎರಡೂ ಆಗ್ತಾವ ಅಂಥೇಳಿ ಉದ್ದೇಶದಿಂದ ಗೀರ್ ಆಕಳು ನಾವು ಚಾಯ್ಸ್ ಮಾಡೀನಿ.
ಹ್ಮ್ ಹ್ಮ್. ಹಾಲಿಗೂನು ಆಯ್ತು ರೀ, ಮತ್ತೆ ಕೃಷಿಗೂನು ಆಯ್ತು ರೀ.
ಎರಡು ಕೆಲ್ಸಕ್ಕೆ.
ಹ್ಮ್ ಹ್ಮ್. ಸರ್, ನಿಮ್ ದಿನಚರಿ ಯಾವ ತರ ಇರ್ತದೆ? ಬೆಳಗ್ಗಿಂದ ಸಾಯಂಕಾಲ ತನ ಯಾವ ತರ ಚಟುವಟಿಕೆ ನಡೀತದೆ?
ಬೆಳಗ್ಗೆ ನೋಡ್ರಿ ನಾಲ್ಕುವರೆಗೆ ನಮ್ಮಲ್ಲಿ ಹೇಳ್ತಾರ್ರಿ.
ಹ್ಮ್.
ನಾಲ್ಕುವರೆಗೆ ಎದ್ದು ಫಸ್ಟ್ ಎಲ್ಲ ಹೆಂಡೆ ಕಸ ಮಾಡ್ಕೊತಾರ್ರಿ.
ಹಾಂ.
ನಂತರ ಹಾಲು ಕರೀತಾರ್ರಿ. ಹಾಲಿನ ಪ್ಯಾಕೆಟ್ ಮಾಡಿಕೊಂಡು ಹುಡುಗ ಹಾಲು ಹಾಕ್ಲಕ್ಕೆ ಗುಲ್ಬರ್ಗ ಲೋಕಲ್ ಮನೆ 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 ತಂದು ಸಪ್ಲೈ ಮಾಡ್ತಾರೆ. ಅದರ ನಂತರ ಮೇವು ಹಾಕೋದ್ರಿ, ದಾಣ ಹಾಕೋದು. ಮುಂಜಾನೆ ಏಳುವರೆಗೆ ದನಗಳು ಮೇಲಾಗಿ ಬಿಡ್ತೀವಿ ರೀ.
ಹಾಂ ರೀ.
ಮತ್ತು ಮಧ್ಯಾಹ್ನ ಒಂದು ಒಂದುವರೆಗೆ ಬರ್ತಾವೆ ರೀ. ಬರೋಣ ಈಗ ನಾವು ಕುಟ್ಟಿ ಹಾಕಿದ್ದೀವಿ ರೀ, ಅದನ್ನು ವೀಡಿಯೋ ಮಾಡಿರಿ.
ಹಾಂ ರೀ.
ಅದು ಮೇವು ಆಕಳು ಹಾಲು ಕೊಡೋ ಇರ್ತವೆ ರೀ. ಮತ್ತು ನಾವು ಏನದ ಎಲ್ಲ ಗಬ್ಬ ಇದ್ದಿನ ಮಣ್ಕಗಳು, ಕರುಗಳು, ಹೋರಿಗಳೆಲ್ಲ ಮತ್ತು ಮೇಲಾಗಿ ಬಿಡ್ತೀವಿ.
ಹ್ಮ್.
ಮತ್ತು ಮೂರುವರೆಗೆ ಹಾಲು ಕರಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ರೀ. ಮತ್ತು ಹಾಲೆಲ್ಲ ಕರೆದು ಎಲ್ಲ ಹಾಲಿನ ಪ್ಯಾಕೆಟ್ ಮಾಡ್ಕೊಂಡು ಹುಡುಗ ಗುಲ್ಬರ್ಗ ತೊಗೊಂಡು ಹೋಗ್ತಾನೆ ರೀ. ಮತ್ತು ಅವಕ್ಕೆಲ್ಲ ಸಾಯಂಕಾಲ ಇಷ್ಟು ದಾಣ ಹಾಕ್ತೀವಿ ರೀ, ನೀರು ಕುಡಿಸ್ತೀವಿ ರೀ. ಇದು ಆಕಳುಗಳು ದಿನಚರಿ ಈ ಟೈಪ್ ಮಾಡ್ಕೊತ ಹೋಗ್ತೀವಿ.
ನಡೀತದೆ. ಏನೇನು ಮೇವು ಹಾಕ್ತೀರಿ, ಯಾವ ತರ ಹಾಕ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನೋಡಿ ಸರ, ಈಗ ನಾವು ಯಾವುದೇ ಮೇವು ಹಸಿಮೇವು ತೊಗೊಂಡು ಬರ್ತೇವೆ ರೀ ಹೊಲ್ದಾಗಿಂದು ತಂದು.
ಹಾಂ ರೀ.
ಇದು ನಾವೇನು ಮಾಡ್ತೇವೆ ರೀ, ಚಾಪ್ ಕಟ್ಟರ್ ಮಿಷಿನ್ ಅದ ರೀ.
ಚಾಪ್ ಕಟ್ರ. ಹಾಂ ರೀ.
ಆ ಚಾಪ್ ಕಟ್ಟರ್ ಮಿಷಿನ್ದಾಗ ನಾವು ಈ ಥರ ಬಾರಿ ಕಟ್ ಮಾಡ್ತೇವೆ ರೀ.
ಹಾಂ ರೀ.
ಕಟ್ ಮಾಡಿ ಇದೇ ಥರ ದೊಡ್ಡ ದಾವಣೆ ಎಲ್ಲ ಹಾಕಿ ತುಂಬಿ ಬಿಡ್ತೇವೆ ರೀ ಫುಲ್.
ಹಾಂ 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 ಹಾಂ.
ಇವು ರಾತ್ರಿ ಬೆಳಗಾತನ ಏನ್ರಿ ಒಂದುವರೆಗೆ ಬಂದು ಅಂದ್ರ ಹಿಂಗೆ ತಿಂತಾನೆ ಇರ್ತಾವ ನೋಡ್ರಿ.
ಹಾಂ ರೀ. ಹಾಂ ರೀ.
ನಿಮ್ಮ ಎದುರೇ ಅದ ನೋಡ್ರಿ ಫುಲ್ ಮೇವು.
ಹೌದು ರೀ ಸರ್.
ದಿವಸ ಇದೇ ನಮ್ಮ ದಿನಚರಿ ರೀ.
ಹಾಂ ಹಾಂ ಹಾಂ.
ಈಗ ಸಾಯಂಕಾಲ ಏನ್ರಿ ಈಗ ಹಾಕ್ದೆ ಒಂದ್ ಮಿಕ್ಸ್ ಮಾಡ್ತೇವ್ರಿ. ಕಳಕಿ, ಹಸಿಮೇವ, ಕಬ್ಬ, ಈ ಕಬ್ಬಿನ ಬೆಲ್ಲ ಅದ ನೋಡ್ರಿ ನಿಮ್ಮ ಎದುರೇ, ಅದನ್ನು ವಿಡಿಯೋ ಮಾಡ್ಕೊರಿ.
ಹಾಂ ರೀ ಸರ್. ಹಾಂ ರೀ. ಹೌದು ರೀ. ಹಾಂ ಹಾಂ.
ಎಲ್ಲ ಮಿಕ್ಸ್ ಮಾಡ್ತೇವ್ರಿ.
ಹಾಂ ರೀ.
ಮಿಕ್ಸ್ ಮಾಡಿ ಹಾಕ್ತಾ ಇರ್ತೇವ್ರಿ.
ಹಾಂ ಹಾಂ ಹಾಂ.
ಈಗ ಅದು ಕಬ್ಬು ಅದು ಕಬ್ಬು ಅದ ರೀ.
ಕಬ್ಬುನು ದನಗಳ ಸಲುವಾಗಿ ಬೆಳ್ದಾರ್ರಿ?
ಆ ಮಾಡ್ತೇವ್ರಿ, ಮಿಕ್ಸ್ ಮಾಡ್ತೇವೆ. ನಿಮ್ಮ ಎದುರು ಕುಟ್ಟಿ ಮಾಡಿಂದ ಅದ ನೋಡ್ರಿ, ಎಲ್ಲ ಹಾಕ್ತೇವ್ರಿ, ತಿಂತಾ ಇರ್ತೇವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ.
ಸರ್ ಹಾಲು ಎಷ್ಟು ಟೈಮ್ ಕರಿತೀರಿ ಸರ್?
ಎರಡು ಟೈಮ್ ರೀ, ಬೆಳಗ್ಗೆ ಒಮ್ಮೆ ರೀ, ಸಾಯಂಕಾಲ ಒಮ್ಮೆ.
ಅಂದಾಜು ಒಂದೊಂದು ಎಷ್ಟು ಲೀಟ್ರ್ ಕೊಡ್ತಾವ್ರಿ?
ನಂಬಲ್ಲಿ ನೋಡ್ರಿ ಎರಡು ಲೀಟ್ರ್ ಹಿಡಿದು ಐದು ಆರು ಲೀಟ್ರ್ ಕೊಡೋ ತನಕ ಅವ್ರಿ ಒಂದು ಸಮಯಕ್ಕೆ.
ಹಾಂ ಹಾಂ. ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಕಲೆಕ್ಟ್ ಆಗ್ತಾವೆ ಸರ್?
ಒಂದು ನೂರಿನಿಂದ ಒಂದು ಸವಾ ನೂರು ತನಕ ಎವರೇಜ್ದಾಗ ಬರ್ತದೆ,
ನೂರಿಂದ ನೂರ ಇಪ್ಪತ್ತೈದು ಲೀಟ್ರ್ ರೀ ಎವರೇಜ್.
ಎವರೇಜ್ ಬರ್ತದೆ ವರ್ಷಾಂಚಾರಿ.
ಹಾಂ ಹಾಂ ಹಾಂ
ನೂರು ಆಗ್ತವೆ ರೀ, ನೈಂಟಿ ಬಿ ಆಯ್ತವ, ಒಂದೂರ ಇಪ್ಪತ್ತೈದು, ಒಂದೂರ ಮೂವತ್ತರ ತನಕ ಹೋಗ್ತವೆ.
ಹಾಂ ಹಾಂ. ಸರ್ ಇದನ್ನ ಎಲ್ಲೆಲ್ಲಿ ಮಾರಾಟ ಮಾಡ್ತೀರಿ, ಯಾವ ಥರ ಮಾರಾಟ ಮಾಡ್ತೀರಿ?
ಕಲಬುರಗಿ ಕಲಬುರಗಿದಲ್ಲಿ ನಾವು ಮನೆ ಮನೆ ಹಾಲು ಕೊಡ್ತೀವಿ.
ಹಾಂ ಹಾಂ. ಹೆಂಗ್ ಲೀಟ್ರ್ ಕೊಡ್ತೀರಿ ಸರ್?
ನಾವು ನೈಂಟಿ ರುಪೀಸ್ ಲೀಟ್ರ್ ಹಾಲು ಕೊಡ್ತೇವೆ ರೀ.
ಹಾಂ ಹಾಂ.
ಎರಡು ಸಾವಿರ ಐದುನೂರು ರೂಪಾಯಿ ಕಿಲೋ ತುಪ್ಪ ಕೊಡ್ತೀವಿ.
ತುಪ್ಪ.
ಹಾಲು ಉಳ್ದಿಂದ ಏನಿರ್ತದಲ್ಲ ರೀ, ದಿವಸ ಕೊಡ್ಲಕ್ಕಾಗಿ ಎಲ್ಲ ಕಡೆ ಮನೆ ಮನೆ ಕೊಟ್ಟಿದ ಮ್ಯಾಕ ಹಾಲು ಉಳಿತಾವೆ ರೀ.
ಹಾಂ
ಆ ಹಾಲು ಉಳ್ದಿನವೆಲ್ಲ ತಂದು ಹೆಪ್ಪ ಹಾಕ್ತೇವೆ ರೀ. ಮೊಸರು ಆಗಿದ ನಂತರ ಮಜ್ಜಿಗೆ ಕ ಮಾಡ್ತೇವೆ ರೀ. ಅದ್ರ ಮೇಲೆ ಬೆಣ್ಣೆ ಬರ್ತದೆ ರೀ, ಬೆಣ್ಣೆ ತೆಗೆದು ತುಪ್ಪ ಮಾಡ್ತೇವೆ.
ಹಾಂ. ಹಾಲು ತುಪ್ಪ ಅಲ್ಲದೆ ಮತ್ತೇನು ಪ್ರಾಡಕ್ಟ್ ತಯಾರು ಮಾಡ್ತೀರಿ?
ಇಲ್ಲ ಇಲ್ಲ ರೀ, ನಾವು ಎರಡು ಹಾಲು ತುಪ್ಪ, ಹಾಲು ತುಪ್ಪ.
ಹಾಲು ಮತ್ತೆ ತುಪ್ಪ ಎರಡೇ ಸರ್.
ಯಾರು ಬೆಣ್ಣೆ ಭೀ ಒಯ್ತಾರೆ ರೀ, ಮೊಸರನ್ನು ಒಯ್ತಾರೆ, ಆದ್ರೆ ಹಾಲು ತುಪ್ಪ ಅಂತ ಹೇಳ್ಬೇಕು.
ಹ್ಞೂ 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 ಹ್ಞೂ. ಸರ್ ಕ ಕರುಗಳು ಎಷ್ಟಿದಾವ್ರಿ, ಅವನ್ನ ಯಾವ ಥರ ನಿರ್ವಹಣೆ ಮಾಡ್ತೀರಿ ಸರ್?
ಈಗ ನಮ್ಮಲ್ಲಿ ಯಾವಾಗಲೂ ಒಂದು ಮೂವತ್ತ ಐದು ಮೂವತ್ತೆಂಟು ತನಕ ಹಾಲು ಹಿಂಡ ಇರ್ತಾವೆ ರೀ.
ಹಾಂ ರೀ ಸರ್.
ಇವೆಲ್ಲ ಕರುಗಳು ಹಾಲಿಂಡ ಕರುಗಳು ಅವ ನೋಡ್ರಿ.
ಹಾಂ ಹಾಂ ಹಾಂ.
ಹಾಲು ಹಿಂಡ್ತೇವೆ ರೀ, ಒಳಗೆ ಬಿಡ್ತೇವೆ ರೀ. ಡ್ರಮ್ಗಳು ಮಾಡಿದೇವೆ ರೀ, ಮೇವು ಹಾಕ್ತೇವೆ ರೀ.
ಹಾಂ ರೀ ಸರ್.
ಅದೇ ಡ್ರಮ್ಗಳದಾಗ ನೀರಿನ ಡ್ರಮ್ ಬಿಟ್ಟಿದೇವೆ ರೀ.
ಹಾಂ ರೀ.
ಮನ್ಸು ಬಂದಾಗ ನೀರು ಭೀ ಕುಡಿತೇವೆ ರೀ, ಮೇವು ತಿಂತೇವೆ ರೀ. ಅವ್ದ್ರ ಪಾಡಿಗೆ ಅವು ಒಳಗೆಲ್ಲ ಮಾಡಿದೇವೆ ನೋಡ್ರಿ ಡ್ರಮ್.
ಹಾಂ ರೀ ಸರ್.
ಓಡಾಡ್ಕೊತ ಮೇವು ತಿನ್ಕೋತ ನೀರು ಕುಡ್ಕೋತ ಹಿಂಗೆ ಇರ್ತಾವೆ ನೋಡ್ರಿ. ಎಲ್ಲ ದಷ್ಟ ಪುಷ್ಟ ಹೆಂಗವ ನೋಡ್ರಿ, ನಿಮ್ಮ ಎದುರು ವೀಡಿಯೋ ಮಾಡ್ರಿ, ಎಲ್ಲ ದಷ್ಟ ಪುಷ್ಟ ಅವ ನೋಡ್ರಿ.
ಹ್ಞೂ ಹ್ಞೂ. ಹ್ಞೂ, ಚಲೋ ಅವ್ರಿ ಸರ್.
ಇವು ಇಮ್ಮಿಡಿಯೇಟ್ ಆಗಿ ಹಾಲು ಬಿಟ್ಟಿನ ಕರುಗಳು ರೀ.
ಹಾಂ, ಹಾಲು ಬಿಟ್ಟಿರೋ ಕಡೆ.
ಇವು ಹಾಲು ಕೊಡೋರಿ. ಇದೇನು ರೋ ಅದಲ್ರಿ, ಇವು ಹಾಲಿನವು ರೀ.
ಹಾಂ ಹಾಂ. ಹಾಂ ರೀ ಸರ್.
ಇವು ಇಮಿಡಿಯೇಟ್ ಆಗಿ ಹಾಲು ಬಿಡೋಣ, ಇವಕ್ಕೊಂದು ಸೆಕೆಂಡ್ ರೋ ಮಾಡ್ತೇವೆ ರೀ.
ಹಾಂ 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 ಹಾಂ.
ಈ ಕಡೆ ಇಮಿಡಿಯೇಟ್ ಹಾಲು ಬಿಟ್ಟಿದ ಮ್ಯಾಕ ಈ ಕಡೆ ಹಾಕೋತ ಹೋಗ್ತೇವೆ ರೀ.
ಹೌದು ಹೌದು.
ಒಂದು ಐದಾರು ಐದಾರು ತಿಂಗಳು ಐದಾರು ತಿಂಗಳು ಹಿಂಗೆ ಇರ್ತಾವ್ರಿ ಈ ಕಡೆ.
ಆಮೇಲೆ ಬರ್ತಾ ಬರ್ತಾ ಹೊರಗೆ ಕಟ್ಬೇಕು. ಹಾಂ ರೀ ಸರ್.
ಇವನು ಮೇ ಮೇಲಕ್ಕೆ ಹೋಗ್ತಾವ್ರಿ, ಓಡಾಡ್ಕೊತ ತಿಂತವ್ರಿ, ನೀರು ಕುಡ್ಲಿಕ್ಕೆ ಇವಕ್ಕೆ ಬಿಟ್ಟಿದೇವ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಸ್ವಲ್ಪ ದೊಡ್ಡ ವಾಗಣ ಏನು ಮಾಡ್ತೇವ್ರಿ, ಆ ಕಡೆ ಇನ್ನೊಂದು ಥರ್ಡ್ ಫೋರ್ತ್ ರೋಗಳವ್ರಿ, ಅದ್ರದಾಗ ಕಳಿಸ್ತಾ ಬಿಡ್ತಾ ಇರ್ತೇವ್ರಿ,
ಹಾಂ, ಆ ಕಡೆ ಶಿಫ್ಟ್ ಮಾಡಿ. ಹಾಂ, ಅಂದ್ರೆ ಬೆಳವಣಿಗೆ ಆದಂಗೆಲ್ಲ ಒಂದೊಂದು ಬ್ಯಾಚ್ ಮಾಡೋದು ರೀ.
ಹೊರಗಡೆ ಮಾಡ್ತಾ ಇರ್ತೇವೆ.
ಓಕೆ.
ಒಂದು ಫಸ್ಟ್ ಬ್ಯಾಚ್ ಇದು, ಸೆಕೆಂಡ್ ಹಾಲು ಬಿಡೋಣ ಇದು ರೀ, ಹಾಲಿನ ಇವು ರೀ.
ಹಾಂ
ಹಾಲು ಬಿಟ್ಟದ ಆಮ್ಯಾಕ ಒಂದು ಐದಾರು ತಿಂಗಳಾಗೋಣ ಮತ್ತೊಂದು ಥರ್ಡ್ ಬ್ಲಾಕ್ ರೀ, ಬ್ಲಾಕ್ ಬ್ಲಾಕ್ ಮಾಡ್ತೇವೆ ರೀ.
ಹಾಂ ಹಾಂ ಹಾಂ. Okay sir.
ಇದೆಲ್ಲ ಒಣಗಿದ ಮೇವೆಲ್ಲ ನಮ್ಮ ತೊಗರಿ ಹೊಟ್ಟ, ಜೋಳದ ಹೊಟ್ಟ, ಕಡಲೆ ಹೊಟ್ಟ, ಎಲ್ಲ ಒಣ ಜೋಳದ ಹೊಟ್ಟೆ ಎಲ್ಲ ಗೋದಾಮ್ ಮಾಡಿದೇವೆ ರೀ.
ಹಾಂ ಸರ್. ಹಾಂ ರೀ. ಎಲ್ಲಾನು ಇಲ್ಲಿ ಸ್ಟಾಕ್ ಮಾಡ್ತೀವಿ. ಹಾಂ ರೀ ಸರ್.
ಗೋದಾಮ್ದಾಗ ಎಲ್ಲ ಚೀಲಗಳು ಮಾಡಿ ತುಂಬಿಡ್ತೇವೆ. ಇದು ಒಣ ಒಣ ಹುಲ್ಲಿಂದ ರೀ ಇದು ಎಲ್ಲ ಈ ಟೈಪ್ ಗೋದಾಮ್ದಾಗೆಲ್ಲ ಸ್ಟಾಕ್ ಮಾಡ್ತೇವೆ ರೀ.
ಹಾಂ ರೀ ಸರ್.
ಬರ್ರಿ ಈ ಕಡೆ ಎಲ್ಲ ಇನ್ನ
ಆ ಕಡೆ ಎಲ್ಲ ಕಣಿಕೆ ಅದೇನು ಸರ್?
ಕಣಿಕೆ ಬದ ಇನ್ನ ಇದು ಭಾಳ ಅದ ರೀ, ಭಾಳಷ್ಟು ಅದ ರೀ.
ಹಾಂ ರೀ ಸರ್.
ಒಣ ಹುಲ್ಲಿಂದೆಲ್ಲ ನಾವು ಪುಡಿ ಮಾಡಿ ಇಟ್ಟಿನ್ರಿ.
ಹಾಂ ಹಾಂ ಹಾಂ. ಏನು ತೊಗರಿ ಹೊಟ್ಟೆನು ಸರ್ ಇದು?
ತೊಗರಿ ಹೊಟ್ಟು ಅದ ರೀ, ಈ ಕಡೆ ಚೀಲಗಳದ ಕಡ್ಡೆ ಹೊಟ್ಟು ಅದ ರೀ.
ಹಾಂ ರೀ. ಹ್ಞೂ ಹ್ಞೂ. ಎಲ್ಲಾನು ಸ್ಟಾಕ್ ಇಟ್ಕೊಂಬಿಡ್ತೀರಿ.
ಸ್ಟಾಕ್ ಮಾಡ್ಕೋತೇವೆ ರೀ. ಇದು
ಹಾಂ ಹಾಂ ಹಾಂ.
ಹಸಿಮೇವ ಮತ್ತು ಒಣಗಿದ ಮೇವು ಬೇಕಲ್ರಿ, ಒಂದೇ ಆದ್ರೆ ಅವಕ್ಕೆ ಭೀ ಹಿತ ಅನ್ಸಲ್ಲ ಅಂಥೇಳಿ ಇದು ಇದು ಕಳಕಿ ಬಣಿಮಿ ಟೈಪ್ ಕೊಡ್ತೇವೆ ರೀ.
ಹಾಂ, ಒಂದೇ ಆದ್ರೆ ನಡೆಯಲ್ಲ ರೀ. ಹಾಂ ಹಾಂ.
ಈ ಕಡೆ ಇನ್ನಾದ ಈ ಕಡೆ ಎಲ್ಲ ಕೊಟ್ರೆ.
ಇದನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀರಿ.
ಹಾಂ, ಇದನ್ನು ಸೇಮ್ ಚಾಪ್ ಕಟ್ರದ ಪುಡಿ ಮಾಡ್ತೀವಿ ರೀ.
ಹಾಂ ಹಾಂ.
ಒಂದು ಟೈಮ್ ಇದು ರೀ ಫಿಕ್ಸ್.
ಹಾಂ ರೀ.
ಒಂದು ಟೈಮ ಮಧ್ಯಾಹ್ನ ಅದ ರೀ, ಮೇಲಕ್ಕೆ ಒಂದು ಟೈಮ್ ಹೋಗ್ತೇವೆ ರೀ.
ಹಾಂ ರೀ. ಹಾಂ ಹಾಂ. ಸರ್, ಈಗ ದನಗಳು ಬಿಡ್ತಾ ಇದ್ರಲ್ಲ ಸರ್, ಯಾಕೆ ಇವ ಇವ್ಯಾವ ಬ್ಯಾಚ್ ಸರ್ ಇದು?
ಸರ ಇವು ನಮ್ಮ ಗಬ್ಬ ಇದ್ದಿನು ಮತ್ತು ಮೊಣ್ಕಗಳು ಗಬ್ಬಕ್ಕೆ ರೆಡಿ ಇದ್ದಿನು, ಅದಕ್ಕೆ ಸ್ವಲ್ಪ ಕಡಿಮೆ ಎರಡು ವರ್ಷನೂ ಇವೆಲ್ಲ ಮುಂಜಾನೆ ಮೇಯ್ದು ಬಂದವ್ರಿ.
ಹಾಂ ರೀ. ಹಾಂ ಹಾಂ ಹಾಂ. ಹಾಂ ಸರ್. ಹಾಂ ಹಾಂ.
ಮತ್ತು ಮೂರುವರೆಗೆ ಮತ್ತೆ ಮೇಲಕ್ಕೆ ನಡ್ದವ್ರಿ.
ಹಾಂ ಹಾಂ ಹಾಂ.
ನೀರು ಕುಡಿಸಿ ಮೇಲಕ್ಕೆ ಹೋಗ್ತಾವ್ರಿ.
ಹಾಂ ರೀ ಸರ್.
ಇವು ಹೊಸ ದನ ಎಲ್ಲ ಮೇಲಕ್ಕೆ ಹೋಗ್ತಾವ್ರಿ. ಹಾಲಿನ ಏನದ ರೀ ಇಲ್ಲೇ ಇರ್ತಾವ್ರಿ.
ಹಾಲು ಹಾಲಿನೂ ಮಧ್ಯಾಹ್ನ ಬಿಡಲ್ರಿ.
ಈ ಕಡೆ ಬರ್ರಿ, ಇಲ್ಲಿ ಬಿಡಲ್ರಿ, ಇಲ್ಲೇ ಇರ್ತಾವ್ರಿ ಹಾಲಿನ ಎಲ್ಲ.
ಹಾಂ ಹಾಂ ಹಾಂ. ಇವು ಎಲ್ಲ ಮೇಲಕ್ಕೆ ಹೋಗ್ತಾವ್ರಿ.
ಇವು ಮೇಲಕ್ಕೆ ಹೋಗ್ತಾವ್ರಿ, ಮತ್ತು ಸಂಜೆ ತಗ ಮೇಯ್ದು ಬರ್ತಾವ್ರಿ.
ಈಗ ಭಾಳ ಜನಕ್ಕ ಗೀರಸ ಅಂದ್ರಿ ಬರೇ ಕಟ್ಟಿ ಮೇಯ್ಸೋದಂತ ತಿಳ್ಕೊಂಡಾರ್ರಿ.
ಈಗ ಕಾಶಪ್ಪ ಇಲ್ರಿ ಮೇಯ್ತಾವ್ರಿ. ಈಗ ನಿಮ್ಮಿದ್ರ ನಡ್ದಾವಲ್ರಿ, ಮೇಯ್ದು ಬಂದಾವ ಮತ್ತೆ ಈಗ ನಡ್ದಾವ ನೋಡ್ರಿ.
ಹಾಂ ರೀ. ಹಾಂ ರೀ.
ನೀರು ಕೊಡಿ, ಎಲ್ಲ ಪೂರ ನೀರು ಕುಡಿ, ಹೊಡಿ ಕಡೆ ಹೊಡಿ.
ಸರ್, ಇದನ್ನೆಲ್ಲ ನಿರ್ವಹಣೆ ಮಾಡಕ್ಕೆ ಎಷ್ಟು ಜನ ಕೆಲ್ಸಗಾರರು ಇದಾರ್ರಿ? ಯಾವ ತರ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹಾಲು ಹಿಂಡೋರು ಇಬ್ಬರು ರೀ, ಹಾಲು ಒಯ್ಯೋರು ಒಬ್ಬರು ರೀ, ಮನೆ ಮನೆ ಎಲ್ಲ ಗುಲ್ಬರ್ಗ ಸಪ್ಲೈ ಮಾಡ್ತಾರೆ ಒಬ್ಬರು, ಇಬ್ಬರು ಹಾಲು ಹಿಂಡ್ತಾರೆ ರೀ.
ಹಾಂ ರೀ.
ಇನ್ನೊಂದು ಎಂಟು ಜನ ಮೇವು ತರೋದು, ನೀರು ಬಿಡೋದು, ಇನ್ನೊಂದು ಎಂಟು ಜನ ಕಂಟಿನ್ಯೂ ದನಗಳ ಮೇಯ್ಸ್ಲಿಕ್ಕೆ ಇಬ್ಬರು ಹೋಗ್ತಾರೆ ಮುಂಜಾನೆ, ಮೂವರು ರೀ, ಮಧ್ಯಾಹ್ನ ಇಬ್ಬರು ರೀ, ಈ ಟೈಪ್ ಮಾಡ್ಕೊತ ಹೋಗ್ತಾರೆ.
ಹಾಂ ರೀ. ಹಾಂ. ಒಟ್ಟ ಮ- ಮೇವ್ ತರೋರು, ಆ ಮೇವ್ ಬೆಳೆಸೋರು, ಮೇವ್ ತರೋರು, ಮತ್ತೆ ಹಾಲು ಹಿಂಡೋರು, ಹಾಲು ಮಾರೋರು ಎಲ್ಲ ಅವ್ರೇ ರೀ.
ಹಾಲು ಹಿಂಡೋರು ಹರ ರೀ, ಎಲ್ಲ ಸೇರಿ ಹನ್ನೆರಡು ಜನ ರೀ.
ಹಾ, ಎಲ್ಲ ಜವಾಬ್ದಾರಿ ಅವ್ರಿಗೆ ಒಪ್ಸಿರಿ.
ಹೌದು
ಹಾ ಹಾ ಹಾ. ಒಟ್ನಲ್ಲಿ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರ್ರಿ.
ಮಾಡ್ತಾರೆ ಮಾಡ್ತಾರೆ.
ಹಾ ಹಾ. ಸರ್, ಸುಮಾರು ಜನರಿಗೆ ಹೈನುಗಾರಿಕೆ ಮಾಡ್ಬೇಕಂತ ಆಸೆ ಇರ್ತದ್ರಿ. ಅದ್ರಲ್ಲೂ ಗೀರ್ ಸಾಕ್ಬೇಕಂತ ಆಸೆ ಇರ್ತದ. ಆದ್ರೆ ಸರಿಯಾದ ಮಾರ್ಗದರ್ಶನ ಇರಲ್ಲ. ಆ ಕೆಲವೊಬ್ರು ಮಾಡಿರ್ತಾರೆ, ಕೆಲವೊಬ್ರು ಅರ್ಧಕ್ಕೆ ನಿಲ್ಲಿಸಿರ್ತಾರೆ, ಈ ತರ ಸಮಸ್ಯೆಗಳಿರ್ತವೆ. ಆ, ಯಾರಾದ್ರೂ ಮಾಹಿತಿ ಬೇಕಂದ್ರೆ ನೀವು ಅವರಿಗೆ ಮಾಹಿತಿ ಕೊಡ್ತೀರೇನ್ ಸರ್?
ನೋಡ್ರಿ, ನಮ್ಮದು ಮೊಬೈಲ್ ನಂಬರ್ನು ಕೊಡ್ರಿ, ಅದರಲ್ಲಿ ಯೂಟ್ಯೂಬ್ ನೋಡಿದವರು ಮೊಬೈಲ್ ನಂಬರ್ ಕಾಲ್ ಮಾಡ್ತಾರೆ.
ಹಾ ಸರ್.
ಅವ್ರಿಗೆ ನಾ ಹೇಳ್ತೀನಿ, ಫಸ್ಟ್ ನೀವು ಬರ್ರಿ, ನಂಬಲ್ಲಿ ನೋಡಿರಿ, ಅವಾಗ ನಿಮ್ಗೇನು ಅನ್ನಿಸ್ತದ, ಹೌದಲ್ರಿ ಇಲ್ಲಿ ಮಾಡಿದಾಗೆ ಅದು ಸಕ್ಸಸ್ ಆದಾಗೆ ಮಾಡ್ಕೋತ ಬರ್ತಾ ಇದ್ದಾರಲ್ಲ ಅಂಥೇಳಿ ಒಂದು ಫಸ್ಟ್ ನಿಮ್ಮ ಆತ್ಮೀಯತೆಯಿಂದ ಏನು ರೀ ಸ್ವಲ್ಪ ನಿಮ್ಗೆ ಗೊತ್ತಾಗ್ತದೆ. ಅದರ ನಂತರ ನೀವು ನಿಮ್ಗೆ ಏನು ಡೌಟ್ಸ್ ಇರ್ತಾವ ಕೇಳ್ರಿ. ಇಲ್ಲ ಡೌಟ್ ಅಂತಂದ್ರೆ ನೋಡ್ರಿ, ನಿಮ್ಗೆ ಗೊತ್ತಿರ್ಲಾರ್ದವ್ರಿಗೆ ಡೌಟ್ ಅಂತ.
ಹಾ.
ಯಾರೇ ಆಗಲಿ ಮೊದಲಿನಿಂದ ಅಗ್ರಿಕಲ್ಚರ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಇರ್ತದೆ, ಕೃಷಿಕರು ಯಾರು ಇರ್ತಾರ ಅವ್ರಿಗೆ ಎಲ್ಲರಿಗೆ ಹಂಡ್ರೆಡ್ ಪರ್ಸೆಂಟ್ದಾಗ ನೈಂಟಿ ಪರ್ಸೆಂಟ್ ಅಂತೂ ಎಲ್ಲ ಗೊತ್ತಿದ್ದ ವಿಷಯನೇ ಇರ್ತದೆ ರೀ.
ಗೊತ್ತಿರ್ ಗೊತ್ತಿರ್ ಹಾ.
ಅದ್ರಗೋಸ್ಕರ ಹೊಸಬರು ಯಾರು ಮಾಡಬೇಕಂದ್ರೆ ಅದ್ರ ಬಗ್ಗೆ ಎಲ್ಲ ಸರಿಯಾಗಿ ತಿಳ್ಕೊಂಡು ಮಾಡಿದ್ರದಾಗ ಏನು ಲಾಸ್ ಅಂತಿಲ್ಲ ರೀ.
ಲಾಸ್.
ಯಾಕೆ ಲಾಸ್ ಇಲ್ಲ ಅಂಬೋದು ಒಂದೇ ನಾವು ಉದಾಹರಣೆ ಹೇಳ್ತೀವಿ.
ಹಾ.
ನೋಡ್ರಿ, ನಿಂಬಲ್ಲಿ ಹೊಲ ಅದ, ನಿಮಗೆ ಆ ಜಮೀನಿಗೆ ಗೊಬ್ಬರ ಬೇಕಂದರೆ ಅದೇ ಯೂರಿಯಾ ಡಿ ಎ ಪಿ ಸಿಗ್ತಾವೆ.
ಹಾ
ತಿಪ್ಪೆ ಗೊಬ್ಬರ ಎಲ್ಲಿ ಸಿಗಂಗಿಲ್ಲ ರೀ.
ಹೌದ್ರಿ.
ಈ ತಿಪ್ಪೆ ಗೊಬ್ಬರ ನಿಮ್ಗೆ ಬೇಕಂದರೆ ಸ್ವತಃ ನಿಂಬಲ್ಲಿ ದನ ಇದ್ವು ಅಂದ್ರೆ ನಿಂಬಲ್ಲಿ ತಿಪ್ಪೆ ಗೊಬ್ಬರದು ಎರೆಹುಳ ಗೊಬ್ಬರ ಮಾಡ್ಕೋಬಹುದು, ಇಲ್ಲ ಘನ ಜೀವಾಮೃತ ಅಂತ ಮಾಡ್ಕೋಬಹುದು. ನೀವು ಒಂದು ಟ್ರಾಕ್ಟರ್ ಹಾಕ್ತಿರಲ್ಲ, ಅದು ನೀವು ಇಲ್ಲಿ ತಿಪ್ಪಿದಾಗ ತುಂಬ್ಕೊಂಡು ಒಯ್ದು ಹಾಕಿ ಮಾಡಿದ್ರೆ ಅದಕ್ಕಿಂತ ಒಂದು ನೂರು ಪಟ್ಟು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ನಿಮ್ಗೆ ಅದಕ್ಕೆ ವೃದ್ಧಿ ಆಗ್ತದೆ ರೀ. ಸರ್ ಸ್ಲರಿ, ಆ ಸ್ಲರಿ ನೀವು ಎಕರಾಂಗಟ್ಲೆ ಬಿಡ್ಲಕ್ಕಾಗ್ತದೆ.
ಹೌದು
ಅದರಿಂದ ನಮ್ಮಲ್ಲೆಲ್ಲ ಏನು ಮೇವು ಅದ ನೋಡ್ರಿ, ಎಲ್ಲಕ್ಕ ನಾವು ಸ್ಲರಿನೇ ಬಿಡ್ತೀವಿ ರೀ.
ಸರ್. ಈಗ ಈ ದನಗಳಿಂದ ಕಲೆಕ್ಟ್ ಆದ ಗೊಬ್ಬರನ ಮಾರಾಟ ಮಾಡ್ತೀರಿ, ನೀವೇ ಬಳಕೆ ಮಾಡ್ತೀರಿ?
ನಾವು ಬಳಕೆ ಮಾಡ್ತೇವೆ ರೀ. ಯಾರು ತೊಗೋತೀನಿ ಅಂತಂದ್ರೆ ನಾಲ್ಕು ಸಾವಿರ ರೂಪಾಯಿ ಟ್ರಾಕ್ಟರ್ ಗೊಬ್ಬರನೂ ಕೊಡ್ತೀವಿ ರೀ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವಾಗಲೂ ಹೆಂಡಿ ಇದ್ದಂಗೆ ಇರ್ತದೆ ರೀ ಗೊಬ್ಬರ ಅಂತ ಆಗಲ್ಲ ನಿಮ್ಗೆ ರೀ.
ಅದರಿಂದ ಇನ್ಕಮ್ ಆಗ್ಯದ್ರಿ.
ಅದು ಗೊಬ್ಬರ ಅಂತಂದು ಆಗಾಗ್ಲಾಗ ಬಿಡಲ್ಲ ರೀ, ಹೆಂಡಿನೇ ಇರ್ತದೆ ರೀ, ಹಸಿ ಹಂಡಿನೇ ಒಯ್ತಾ ಇರ್ತಾರೆ ಯಾರು.
ಹಾ ಹಾ
ನಾವು ಹಸಿ ಹಂಡಿ ನಮ್ಮೆಲ್ಲ ತೋಟಗಳಿಗೆಲ್ಲ ಹಸಿ ಹಂಡಿ ನಾವು ಸ್ಲರಿ ಮಾಡಿ ಬಿಡ್ತಾ ಇರ್ತೇವೆ ರೀ.
ಸ್ಲರಿ ಮಾಡಿ ಬಿಡ್ತೀರಿ. ಹ್ಮ್ ಹ್ಮ್
ಉಳ್ದಿಂದ ಏನದ ಹಂಗೆ ಯಾವಾಗಾರ ಉಳಿತಂದ್ರೆ ಹೊಡಿತೇವೆ ರೀ ಬೇರೆ ಹೊಲಗಳಿಗೆಲ್ಲ.
ಹ್ಮ್ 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 ಇದರಲ್ಲಿ ಬೀಜದ ಹೋರಿನ ಯಾವ ತರ ಮೇಂಟೈನ್ ಮಾಡ್ತೀರಿ? ಎಷ್ಟು ಹಸುಗೆ ಎಷ್ಟು ಹೋರಿ ಅಂತ ಯಾವ ತರ ಅದ್ ಪದ್ಧತಿ ಹೇಳ್ರಿ ಸರ್.
ಸರ, ಈಗ ನಮ್ಮಲ್ಲಿ ಏನದ ರೀ, ಎಲ್ಲ ಹೋರಿಗಳು ಮೇಯ್ಲಾಕ ಏನು ಹೋಗ್ತಾವಲ್ರಿ, ಅವ ಯಾವ್ದು ಹೀಟಿಗೆ ಬಂದ್ರೆ ಯಾವ್ದು ಭೀ ಹೋರಿಗಳೇನಲ್ರಿ ನಮ್ಮಲ್ಲಿ ಮೂರ್ನಾಲ್ಕು ಅವ ರೀ ಬೀಜದ ಆ ಥರ ಇದು ಸಂಪರ್ಕ ಮಾಡ್ತಾವೆ ರೀ.
ಹಾ ರೀ. ಹಾ ರೀ. ಹಾ ಹಾ ಸಂಪರ್ಕ ಮಾಡ್ತಾವ್ರಿ. ಹಾ, ಇಲ್ಲಿ ಯಾವ್ದು ವಿಶೇಷವಾಗಿ ಐತಲ್ಲ ಸರ್?
ಇಲ್ಲ, ಇದು ದೊಡ್ಡ ಮೊದಲಿಂದ ಅದ ರೀ, ಇದು ಇದು ದೊಡ್ಡ ಹೋರಿ ಅದ ರೀ.
ಹಾ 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 ಹಾ
ಅದರ ನಂತರ ಬೇರೆ ಒಂದು ಮೂರ್ನಾಲ್ಕು ತಂದಿದ್ದೀವಿ ರೀ.
ಹಾ ಹಾ ಇದು ಎಷ್ಟು ವರ್ಷದಿಂದ ಆದ್ರಿ ಇದು?
ಅವಾಗ ಇದು ಸುಮಾರು ಆರು ವರ್ಷದಿಂದ ಅದ ರೀ.
ಹಾ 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 ಇದು ಅಲ್ಲಿಂದ ತಂದದ್ದೇನ್ ಸರ್ ಇದು?
ಹೌದು ಹೌದು ಹೌದು, ಅಲ್ಲಿಂದ ತಂದಿದ್ದೀವಿ. ಅಂದ್ರೆ ನಮ್ಮಲ್ಲಿ ಕೆ ವಿ ಕೆ ರಾಯಚೂರು ಬೀದರ ಯೂನಿವರ್ಸಿಟಿಗೆ ನಮ್ಮಲ್ಲೇ ಇದಾರೆ ರೀ ಆಕಳ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರಿಗೆ ಏನದ ರೀ, ಇಲ್ಲಿ ಆಕಳು ಸರಿಯಾಗವ ಅವ್ರು, ಯಾಕಂದ್ರೆ ಎಲ್ಲ ಡಾಕ್ಟರ್ಸ ಅರ್ಧ ರಿಸರ್ಚ್ ಟೀಮೇ ಅದ ರೀ.
ಹೌದ್ರಿ. ಹೌದು ಸರ್.
ಅವ್ರಿಗೆಲ್ಲ ಭಾಳಷ್ಟು ಅನುಭವ ಇದ್ದವ್ರು ಅದ ರೀ. ಅವ್ರು ಬಂದು ನಮ್ಮಲ್ಲಿ ಆಕಳು ಇದಾರೆ ರೀ. ಅದಕ್ಕೆ ಇಲ್ಲಿ ಕರೆಕ್ಟ್ ಪ್ಯೂರಿಟಿ ಅದ ಅಂತೇಳಿ ಅವ್ರಿಗೆ ಗೊತ್ತದ ರೀ. ಯಾರು ಭೀ ಬಂದು ಅವ್ರಿಗೆ ಕೇಳಿದ್ರ ಈ ಇಂಥವ್ರ ಬಲ್ಲಿ ಆಕಳವ ಹೋಗ್ರಿ ನೋಡ್ರಿ ಅಂತ ಕಳಿಸ್ತಾರೆ ರೀ.
ಹ್ಮ್ ಹ್ಮ್
ಈಗ ನಮ್ಗೆ ಸಹಕಾರ ಏನ್ರ ನಾವು ಏನ್ರ ಕೇಳಿದ್ರೆ ಹೇಳ್ತಾರೆ ರೀ. ಆದ್ರೆ ಯೂಸ್ವಲಿ ನಮ್ದು ಹೆಂಗೆ ನಾವು ಸ್ಟಡಿ ಮಾಡಿ ಮಾಡ್ಕೊಂಡು ಬಂದೇವಲ್ಲ ರೀ, ನಾವು ಮಾಡ್ಕೊತ ಹೋಗ್ತೇವೆ.
ಸರ್, ಬೇರೆ ಯಾರಿಗಾದ್ರೂ ಆಕಳ ಬೇಕು, ಕರು ಬೇಕಂದ್ರೆ ನೀವು ಕೊಡ್ತೀರೇನು ಸರ್?
ನಮ್ಮಲ್ಲಿ ಬಂದು ಭಾಳ ಜನ ಒಯ್ತಾ ಇರ್ತಾರೆ ರೀ.
ಹಾಂ ಸರ್.
ವರ್ಷಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಒಯ್ತಾನೆ ಇರ್ತಾರೆ, ಮಾರಾಟ ಮಾಡ್ತಾ ಇರ್ತೇವೆ ರೀ.
ಹಾಂ ಹಾಂ ಮಾರಾಟ ಮಾಡ್ತೀರಿ ಸರ್?
ವರ್ಷಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಮಾರಾಟ ಆಗ್ತಾವೆ ರೀ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಹೋರಿಗಳ್ನ ಆಗ್ತಾವೆ ರೀ, ಆಕಳ ಆಗ್ತಾವೆ ರೀ.
ಆ ಕೃಷಿಗೆ ಹಾಂ ಹಾಂ ಹಾಂ
ನಮ್ಮಲ್ಲಿ ಒಂದೂವರೆ ಲಕ್ಷ ತನಕ ಆಕಳು ಕೊಟ್ಟಿನಿ ರೀ ನಾವು ಒಂದೊಂದು ಆಕಳು. ಎಪ್ಪತ್ತು ನಮ್ಮ ಯೂನಿವರ್ಸಿಟಿದವ್ರು ಒಯ್ದಾರಲ್ಲ ರೀ, ಅರವತ್ತು ಎಪ್ಪತ್ತು ಅದು ನಾಲ್ಕು ಐದು ಆರು ವರ್ಷ ಕೆಳಗಡೆ ಇದೆ.
ಹ್ಮ್ ಹ್ಮ್
ಈಗಲ್ಲ ಆರು ವರ್ಷ ಕೆಳಗಡೆ ಅರವತ್ತು ಸಾವಿರ ರೂಪಾಯಿ ಒಂದು ಆಕಳು ಇದೆ.
ಒಟ್ನಲ್ಲಿ ಈ ಗೀರ್ ಹಸುವಿನಿಂದ ನಿಮ್ಗ ಅ- ಅನುಕೂಲ ಆಗ್ಯದ್ರಿ?
ನನ್ಗೆ ಅನುಕೂಲ ಚೆನ್ನಾಗಿ ಆಗ್ಯದ ರೀ. ಯಾಕೆ ಅನುಕೂಲ ಆಗ್ಯದ ಅಂದ್ರೆ ನೋಡ್ರಿ, ನಮ್ಗೆ ಮನೆಯಲ್ಲಿ ತುಪ್ಪ ಹಾಲು ಸಮೃದ್ಧಿಯಾಗಿ ಉಳ್ಳಕ್ಕೆ ಸಿಗುತ್ತೆ ರೀ. ಯಾರ್ಯಾರು ನಮ್ಮ ದೋಸ್ತರು, ರಿಲೇಟಿವ್ಸು ಎಲ್ಲರಿಗೆ ಇದಕ್ಕೆ ಭಾಳ ಉಪ್ ಉಪಯೋಗ ಮಾತು ಏನು ಹೇಳ್ಬೇಕಂದ್ರೆ, ಎಷ್ಟು ಜನ ಈಗ ಸಣ್ಣ ಮಕ್ಕಳು ಹಾಲು ಕುಡಿಲಾಕೇನು ಆಕಳ ಹಾಲು ನಮ್ಮಲ್ಲಿ ಸಿಗ್ಲತ್ತಲ್ರಿ, ಅದು ಒಂದು ಭಾಳ ದೊಡ್ಡ ನಮ್ಗೆ ಖುಷಿ ಅದ ರೀ.
ಹಾ ರೀ.
ಎರಡನೇದು ಆಯುರ್ವೇದಿಕ್ ಔಷಧಿಕ್ ಅಂತ ಹೇಳಿ ಆಕಳ ಹಾಲು, ತುಪ್ಪ ಕಲಬುರಗಿಯಲ್ಲಿ ಭಾಳಷ್ಟು ಜನ ಎಲ್ಲ ಕಡೆ ಓಡಾಡಿದ್ರೆ ಸಿಗಲ್ರಿ.
ಹೌದು.
ಇಂಥ ಮನುಷ್ಯನ ಬಳಿ ಸಿಗ್ತದ ಅಂತ ಹೇಳಿ ಎಲ್ಲಿ ಹುಡುಕಾಡ್ಕೊಂಬಂದು ನಮಗೆ ಹಾಲು ಬೇಕ್ರಿ ಅಂತ ಹೇಳಿ ಹೋಗ್ತಾರೆ. ನಾವು ಅವ್ರ ಮನೆಗೆ ಕಳಿಸ್ತೀವಿ. ಅದು ನನಗಿಷ್ಟು ತೃಪ್ತಿದಾಯಕ ಅನಿಸ್ತದೆ ರೀ. ಎಷ್ಟು ದುಡ್ಡು ಗಳಿಸಿದ್ರು ತೃಪ್ತಿ ಬರೋದೇ ಇಲ್ರಿ. ಒಂದು ನೂರು ರೂಪಾಯಿ ಅದ ಅಂತಂದ್ರೆ ನನಗೆ ಇನ್ನೂರು ಬೇಕಂತೀನಿ, ಇನ್ನೂರು ಅದ ಅಂದ್ರೆ ಐನೂರು ಬೇಕಂತೀನಿ, ಇಷ್ಟೇ ಆಶೆ ಇರ್ತದೆ ರೀ.
ಹ್ಮ್.
ಆದ್ರೆ ಎಷ್ಟು ಜನ ಬಂದು ಹುಡುಕ್ಯಾಡ್ಕೊಂಡು ನಮ್ಗೆ ಹಾಲು ಬೇಕ್ರಿ, ತುಪ್ಪ ಬೇಕ್ರಿ ಅಂತೇಳಿ ಆತ್ಮೀಯತೆಯಿಂದ ಏನು ಕೇಳ್ತಾನೆ ನೋಡ್ರಿ, ಆ ಆತ್ಮೀಯತೆ ಎಲ್ಲಿ ಹುಡುಕ್ಯಾಡಿದ್ರು ಸಿಗಂಗಿಲ್ಲ ರೀ.
ಸಿಗಲ್ರಿ.
ಆ ಆತ್ಮೀಯತೆ ಏನು ತೃಪ್ತಿ ಆಗ್ತದ ನೋಡ್ರಿ, ಒಂದು ಲಕ್ಷ ಯಾರು ಕೊಟ್ರು ನಂಗೆ ತೃಪ್ತಿ ಆಗಲ್ದ ಅಂತೇಳಿ ನಂದು ಅಂತರಾತ್ಮದಿಂದ ಒಳಗಿನ ಮಾತೇನು ಖುಷಿಲಿ ಹೆಮ್ಮೆಲಿ ಹೇಳ್ತೀನಲ್ರಿ, ಅದು ಭಾಳಷ್ಟು ನನಗೆ ಹೆಮ್ಮೆ ಅನಿಸ್ತದೆ.
ಆ ತೃಪ್ತಿ ಈ ಗೋಮಾತೆಯಿಂದ ಸಿಕ್ಕದ್ರಿ ನಿಮ್ಗ.
ನನಗೆ ಆ ತೃಪ್ತಿ ಗೋಮಾತೆ ನಂಗೆ ಸಂತೃಪ್ತಿನಿಂದ ಕೊಟ್ಟಾಳ ಭಾಳಷ್ಟು ಹೆಮ್ಮೆನಿಂದ. ಯಾಕಂದ್ರೆ ನಾ ಯಾರು ಮಾತಾಡಿದ್ರು ಭೀ ಇದು ಒಂದು ಅಂತೀನಿ ರೀ, ನೂರು ಎಕರೆ ಜಮೀನು ಅದ ರೀ ನಿಂಬಲ್ಲಿ, ಒಂದು ಹತ್ತು ಆಕಳು ಕಟ್ಲಕ್ಕೇನ್ರ ನಿಂಬಲ್ಲಿ ಹಿಮ್ಮತ್ ಅದೇನ್ರಿ ಅಂತ ನಾ ಕೇಳ್ತೀನಿ.
ಹಾ ಹಾ ಹಾ.
ದೇವ್ರು ನಂಗೆ ಆಶೀರ್ವಾದ ಮಾಡ್ಯಾನ, ನಮ್ಗೆ ಆಕಳು ಮಾಡ್ಲತ್ತಿದೇವ್ರಿ. ಅದು ಭಾಳಷ್ಟು ಇಂಥ ಇಂಥ ತೃಪ್ತಿ ಎಲ್ಲಿ ಸಿಗ್ತದೆ ಹೇಳ್ರಿ ಅಂತ ನಾ ಅಂತೀರಿ.
ಸಿಗಲ್ಲ.
ಯಾರಿಗೆ ಭೀ ಮಾಡ್ರಿ, ನೀವು ಭೀ ಅದ ಜಮೀನ ದುಡ್ಡು ಅದ ನಿಂಬಲ್ಲಿ, ಒಂದು ನಾಲ್ಕು ಆಕಳು ಕಟ್ರಿ, ಏನು ಹೋಗ್ತದ ಅಂತ ಈ ಥರ ನಾ ಮಾತಾಡ್ತೀನಿ.
ಹೌದು.
ಯಾಕಂದ್ರೆ ಅದ್ರ ನಂಗೆ ತೃಪ್ತಿ ಅದ ಅಂತ ಅಂತೀರಿ. ಅದೇ ನಮ್ಮಲ್ಲಿ ಒಂದು ಲಕ್ಷ ರೂಪಾಯಿ ಅಂತಂದ್ರೆ ನಿಂಬಲ್ಲಿ ಒಂದು ನಾಲ್ಕು ಲಕ್ಷ ರೂಪಾಯಿ ತಗೋರಿ ಕೊಡ್ರಿ ಅಂತ ಅನ್ನಂಗಿಲ್ಲಲ್ರಿ ಯಾರು ಭೀ.
ಹಾ. ಹಾ ಹಾ. ಹೌದ್ರಿ.
ಇದು ಇದು ಏನದ್ರಿ, ಇದು ಆಕಳದ ತೃಪ್ತಿ ಅದಂತೇಳಿ ಹೆಮ್ಮೆನಿಂದ ಹೇಳ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವ್ರೆ, ಸಾಮಾನ್ಯವಾಗಿ ಹ್ಮ್, ನಮ್ಮ ಕರ್ನಾಟಕದಲ್ಲಿ ಹಲವಾರು ಕಡೆ ಗೀರ್ ಹಸುಗಳನ್ನ ಸಾಕಿ ಆ ಲಾಸ್ ಆಗಿದ್ದೀವಿ ಅಂತೇಳಿ ಬಂದ್ ಮಾಡಿದ್ದಾರೆ, ಮೇಂಟೈನ್ ಮಾಡ್ಲಕ್ ಆಗಿಲ್ಲ. ಆದ್ರೆ ಇಲ್ಲಿ ಸುಮಾರು ಎಂಟು ವರ್ಷದಿಂದ ಉತ್ತಮವಾಗಿ ಗೀರ್ ಹಸುಗಳನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಲವಾರು ಕರುಗಳಾಗಿವೆ ಮತ್ತು ಹೋರಿಗಳಾಗಿವೆ, ಅವನ್ನ ಮಾರಾಟ ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿಂದ ಪ್ರತಿನಿತ್ಯ ಹಾಲನ್ನ ಕಲಬುರಗಿಗೆ ಹೋಗಿ ಪ್ರತಿ ಮನೆ ಮನೆಗೂ ಹಾಲನ್ನ ಮಾರಾಟ ಮಾಡ್ತಾರೆ. ಉತ್ತಮ ಬೆಲೆಯಲ್ಲಿ ಹಾಲು ಖರೀದಿ ಮಾಡ್ತಾರೆ, ಜೊತೆಗೆ ತುಪ್ಪ ತಯಾರಿಸಿ ತುಪ್ಪನು ಮಾರಾಟ ಮಾಡ್ತಾರೆ. ಈ ರೀತಿಯಾಗಿ ಗೀರ್ ಹಸುಗಳನ್ನ ಸಾಕಿಕೊಂಡು ಆ, ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಇಂಥ ವಿಶೇಷವಾದಂತಹ ಕೃಷಿಕರನ್ನ ಭೇಟಿಯಾಗಿದ್ದು ಆ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನೀವು ಇಲ್ಲಿ ಬಂದು ಶ್ರಮಪಟ್ಟು ಈ ವಿಡಿಯೋ ಮಾಡಿ ಜನರಿಗೆ ತಲುಪಿಸೋದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ.
ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಗೀರ್ ಹಸುಗಳ ಬಗ್ಗೆ ಯಾವುದೇ ಮಾಹಿತಿ ಬೇಕಾದರೂ ಮತ್ತು ನಿಮಗೆ ಹಸುಗಳಾಗ್ಲಿ ಕರುಗಳಾಗ್ಲಿ ವ್ಯವಸಾಯಕ್ಕೆ ಹೋರಿಗಳಾಗ್ಲಿ ಬೇಕಾದ್ರೆ ಎಲ್ಲಾನು ಸರ್ ಹತ್ರ ಸಿಗ್ತವೆ. ಒಂದ್ ನೀವು ಫೋನ್ ಮಾಡೋಕ್ಕಿಂತಲೂ ಒಂದ್ಸತಿ ಇವ್ರ ಫಾರ್ಮ್ಗೆ ಬಂದು ಭೇಟಿ ಆದ್ರೆ ತುಂಬಾ ಖುಷಿ ಆಗ್ತದೆ. ಇವರು ಯಾವ ರೀತಿ ಮಾಡ್ತಾ ಇದಾರೆ, ಯಾವ ಪದ್ಧತಿಯಲ್ಲಿ ಮಾಡ್ತಾ ಇದಾರೆ ಎಲ್ಲಾ ಮಾಹಿತಿನೂ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಈ ಗೀರ್ ಹಸುಗಳ ಮಾಹಿತಿ ಎಲ್ರಿಗೂ ಸಿಗ್ಲಿ ಅಂತ. ಆ, ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಧನ್ಯವಾದಗಳು.